ಹಾಯ್ ಫ್ರೆಂಡ್, Dhriti ಚಾನಲ್ಗೆ ಸ್ವಾಗತ. ಬನ್ನಿ, ಇವತ್ತು ಹೊಸ ರೀತಿ ಪಲಾವ್ ಮಾಡ್ತಾ ಇದ್ವಿ. ಆ ಪಲಾವ್ ಮಾಡೋಕ್ಕೆ ಎಣ್ಣೆ ಆಗಲಿ ತುಪ್ಪ ಆಗಲಿ ಯಾವುದು ಯೂಸ್ ಮಾಡ್ತಾ ಇಲ್ಲ. ಮತ್ತು ತರಕಾರಿಗೆ ನೀರೇ ಇಲ್ಲದೆ ತರಕಾರಿ ಬೇಯಿಸ್ತಾ ಇದ್ವಿ. ಅದು ಯಾವ ರೀತಿ ಅಂತ ನೋಡೋಣ ಬನ್ನಿ ಫ್ರೆಂಡ್. ನನಗೂ ಗೊತ್ತಿಲ್ಲ, ಹೊಸಾಗಿ ಬಂದಿದ್ದಾರೆ ನಮ್ಮ ಫ್ರೆಂಡು. ನಿಮ್ಮ ಮನೇಲಿ ಡೆಮೋ ಮಾಡಿ ನೋಡಿಸ್ತೀನಿ ನೋಡಿ. ಈ ಪಾತ್ರೆಯಲ್ಲಿ ನೀರಿಲ್ಲದೆ ತರಕಾರಿ ಬೇಯಿಸ್ಬೋದು ಮತ್ತು ಎಣ್ಣೆ ತುಪ್ಪ ಇಲ್ಲದೆ ಪಲಾವ್ ಮಾಡಿ ನೋಡಿಸ್ಬೋದು. ನಾನು ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು. ಅವ್ರು ಬಂದಿದ್ದಾರೆ, ನಿಮ್ಮ ಮನೇಲಿ ಡೆಮೋ ಮಾಡಿ ತೋರಿಸ್ತೀನಿ, ಅದು ಯಾವ ರೀತಿ ಇಷ್ಟ ಆದರೆ ಆಮೇಲೆ ತೊಗೊಳ್ಳಿ ನೋಡಿ ಅಂತ ಹೇಳಿದ್ರು. ಸರಿ ಬನ್ನಿ ಅಂತ ಕರೆದೆ. ಮನೆಗೆ ಬಂದು ಅವ್ರು ನಮ್ಮ ಕಣ್ಮುಂದೆನೇ ಮಾಡಿ ನೋಡಿಸ್ತಾ ಇದ್ದಾರೆ. ಅದೇ ಮಾಡಿ ನೋಡ್ಸಿದ್ರು ಫ್ರೆಂಡ್, ತುಂಬಾ ರುಚಿಯಾಗಿತ್ತು ಟೇಸ್ಟು ನೋಡಿದ್ರೆ. ಮತ್ತು ಇನ್ನೊಂದು ಇದರಲ್ಲಿ ಉಳಿತಾಯ ತುಂಬಾ ಇದೆ. ಮತ್ತು ನಮಗೆ ಹೆಲ್ತ್ಗೂ ಅಷ್ಟೇ ತುಂಬಾ ಒಳ್ಳೆಯದು. ಮತ್ತು ತರಕಾರಿಗಳು ಅಷ್ಟೇ ತುಂಬಾ ಚೆನ್ನಾಗಿ ಬಂದಿದೆ. ನೋಡೋಣ ಬನ್ನಿ ಅವ್ರು ಯಾವ ರೀತಿ ಮಾಡ್ತಾರೆ ನೋಡೋಣ.
ಬಿಟ್ಟರೆ ಏನಾಗುತ್ತೆ?
ಸೀದೋಗುತ್ತೆ.
ಕಪ್ಪಾಗುತ್ತೆ, ಸ್ಮೆಲ್ ಬರುತ್ತೆ.
ಹೌದು ಹೌದು, ಉರಿ ಜೋರು ಇದೆಲ್ಲ ಉರಿ ತಗದ್ರೆ ಅದಕ್ಕೆ ಸೀದೋಗುತ್ತೆ, ಅದು ಗೊತ್ತಿಲ್ವೇ?
ಏನಕ್ಕಾಗುತ್ತೆ? ನಾನು ಜೋರಾಗೆ ಇಟ್ಟಿದ್ದೀನಿ. ಹಾಂ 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 ಓಕೆ, ಏನಕ್ಕೆ ಅಂತ ನಾನು ಹೇಳ್ತೀನಿ ನೋಡಿ.
ಯಾವಾಗ ಅವಾಗಲೇ ಇಟ್ಟಿದ್ದು.
ಹಾಂ ಹಾಂ
ಇದು ಮೂವ್ ಆಗುತ್ತೆ, ಗೋಲ್ಡ್ ಕಲರ್ ನೀಡ್ಲು ಮೂವ್ ಆಗುತ್ತೆ, ಆಯಿತಾ?
ಹಾಂ,
ಅದು ಇನ್ನೂ ಸ್ವಲ್ಪ ಹೊತ್ತಿರಲಿ, ಏನಾಗುತ್ತೆ ನೋಡೋಣ.
ಸರಿ.
ನಮ್ಮ ಪಾತ್ರೆ ಕಪ್ಪಾಗುತ್ತೆ ಏನಕ್ಕೆ ಅಂದರೆ, ನೀವು ನೆನೆ ಮಾಡೋ ಪೋರಸ್ ಮೆಟಲ್ ಅಂತೀವಿ.
ಹಾಂ,
ಪೋರಸ್ ಅಂದರೆ ಹೀಟ್ ಓಪನ್ ಆಗುತ್ತೆ, ಕೂಲ್ ಆದಾಗ ಮುಚ್ಕೊಳ್ಳುತ್ತೆ, ಕ್ಲೀನ್ ಆಗಿರುತ್ತೆ. ನೆಕ್ಸ್ಟ್ ಡೇ ಒಲೆ ಮೇಲೆ ಇಟ್ಟಾಗ ಮತ್ತೆ ಹೀಟ್ ಓಪನ್ ಆದಾಗ ಅದು ಒಳಗಡೆ ಅದು ಆಚೆಗೆ ಬರುತ್ತೆ. ಹಾಕೋ ತಡದಾಗ ಅದು ಆಚೆಗೆ ಬರುತ್ತಲ್ಲ, ಅದು ನಿಮಗೆ ಸ್ಮೆಲ್ ಬರೋದು, ಹೊಗೆ ಬರೋದು, ಕಪ್ಪಾಗೋದು ಎಲ್ಲ. ಇದರಲ್ಲಿ ಆ ಥರ ಪೋರಸ್ ಇಲ್ಲ, ನಾನ್ ಪೋರಸ್ ಮೆಟಲ್. ಅದಕ್ಕೆ ನೀವು ಏನು ಮಾಡಿದ್ರು ನೆನ್ನೆದೇನು ಉಳಿಯಲ್ಲ, ಸ್ಮೆಲ್ಲು ಬರಲ್ಲ, ಕಪ್ಪು ಆಗಲ್ಲ. ಕೇಕ್ ಎಲ್ಲ ಮಾಡೋಕ್ಕೆ 45 ಮಿನಿಟ್ಸ್ ಇರ್ತೀವಿ, ಅವಾಗೂ ನಮ್ಮ ಪಾತ್ರೆ ಏನಾಗಲ್ಲ, ನೀರು ಏನಾಗಲ್ಲ.
ತಳ ಅಂಟಲ್ಲ, ಏನೂ ಇಲ್ಲ.
ಅದಕ್ಕೆ ನಾನ್ ಪೋರಸ್ ಮೆಟಲ್ ಅಂತ ಹೇಳ್ತೀವಿ. ಓಕೆ, ಕೆಲವು ಸತಿ ಅಲ್ಯೂಮಿನಿಯಂ ಪಾತ್ರೆಯಲ್ಲಿ ನೀರಿಟ್ಟರೆ ಏನಾಗುತ್ತೆ?
ಅದು ಕುದಿಯುತ್ತೆ, ಬಬಲ್ ಥರ ಆಗುತ್ತೆ.
ಬಬಲ್ ಥರ ಬರುತ್ತೆ, ಗಜ್ಜಿ ಗಜ್ಜಿ ಥರ ಬರುತ್ತಲ್ವಾ?
ಇದು ನಾನೇ ನೀನು ನೋಡಿದ್ರೆ ಎಲ್ಲ
ಹಾಂ, ಗುಳ್ಳೆ ಗುಳ್ಳೆ ಥರ ಬಂದಿರುತ್ತೆ.
ಅದು ಅಲ್ಯೂಮಿನಿಯಂ ಆಕ್ಸೈಡ್ಸ್ ಅಂತ ಮೆಟಲಿಂದ ರಿಲೀಸ್ ಆಗುತ್ತೆ, ನೀರಲ್ಲಿ ಕಣ್ಣಿಗೆ ಕಾಣುತ್ತೆ. ಅಡುಗೆ ಮಾಡುವಾಗ ಮಿಕ್ಸ್ ಆಗುತ್ತೆ, ತಿಂತ ತಿಂತ ಅಲ್ಜೀರಿಯಾ ಬರುತ್ತೆ ನಿಮಗೆ, ಆಯ್ತಾ?
ಅಲ್ಲೇ ಹೇಳಿ. ಹಾಂ
ಅಲ್ಜೀರಿಯಾ ಅಂತ ಬರುತ್ತೆ. ಅದಕ್ಕೆ ಅಲ್ಯೂಮಿನಿಯಂ ಉಪಯೋಗಿಸ್ಬಾರ್ದು. ಈಗ ಯೂಟ್ಯೂಬಲ್ಲೆಲ್ಲ ನೋಡ್ತಾ ಇದೀವಲ್ಲ, ಟೆಫ್ಲಾನ್ ಕೋಟಿಂಗ್ ಅಲ್ಯೂಮಿನಿಯಂ ಎಲ್ಲ ಯೂಸ್ ಮಾಡಬಾರ್ದು, ಮೆಟಲ್ ರಿಯಾಕ್ಷನ್ ಆಗಿ ಹೆಲ್ತ್ ಸ್ಪಾಯ್ಲ್ ಆಗುತ್ತೆ. ಇದು ಒಂದ್ಸಲ ಇನ್ವೆಸ್ಟ್ಮೆಂಟ್ ಲೈಫ್ ಟೈಮ್ ಬರುತ್ತೆ ನಿಮಗೆ. ಮತ್ತು ತವಾ ಅಷ್ಟೇ, ದೋಸೆ ತವಾ ಎಲ್ಲ ನೀವು ಏನು ನಾನ್ ಸ್ಟಿಕ್ ತಗೋತೀಯ, ಸುತ್ತ ಆಯಿಲ್ ಬರುತ್ತಲ್ಲ, ಅದೇನಾಗುತ್ತೆ ಒಳಗಡೆ ಆಚೆ ಬರುತ್ತೆ. ಗೊತ್ತಿರೋರು ಮೊದಲನೇ ದೋಸೆ ತಿನ್ನಲ್ಲ. ಇದರಲ್ಲಿ ಆ ಥರ ನೀವು ಏನು ಬೇಕಾದ್ರೂ ನೆನ್ನೆ ತಿನ್ಬೋದು. ನೆನ್ನೆದು ನಾನ್ ಪೋರಸ್ಸು, ಮೆಟಲ್ ರಿಯಾಕ್ಷನ್ ಆಗಲ್ಲ. ಈಗ ನೋಡಿ ಎಷ್ಟು ಕಾದಿದೆ ಕಾಯ್ತಾ.
ಹಾಂ,
ಪಾತ್ರೆ ಏನಾರ ಇದೆ, ಒಂದು ಗ್ಲಾಸಲ್ಲಿ ನೀರು ಕೊಡಿ. ನಾನೇನು ಹಾಕಲ್ಲ, ಒಂದು ಡ್ರಾಪು ಹಾಕಲ್ಲ. ನೋಡಿ ಏನಾಗಿಲ್ಲ, ಎಷ್ಟೊತ್ತಿಟ್ಟಿದ್ದೀನಿ, ಒಂದು 10 ಮಿನಿಟ್ಸ್ ಆಯಿತಾ? ಹ್ಞೂ, ಏನೂ ಆಗಲ್ಲ ನಮ್ಮ ಪಾತ್ರೆ, ನೆನ್ನೆದೇನು ಉಳಿಯಲ್ಲ ಅಂತ. ಒಂಚೂರು ಕೊಡಿ ಮೇಡಮ್ ಸಾಕು. ಎಷ್ಟು ಬಿಸಿ ಇದೆ ತೋರಿಸ್ತೀನಿ ನಿಮಗೆ ನೋಡಿ.
ನೋಡು, ಅದು ಹೆಂಗ್ ಬಬಲ್ಸ್
ಸ್ವಲ್ಪ ಓಕೆ.
ತುಂಬ ಬಿಸಿ ಪಾತ್ರೆ. ಹಾಂ,
ಪಾತ್ರೆ ಅಷ್ಟು ಬಿಸಿಯಾಗಿರುತ್ತೆ, ಕಪ್ಪಾಗಲ್ಲ ಅಂತ.
ನೋಡ್ತಾ ಇರಿ. ನೋಡಿ, ಎಣ್ಣೆಗೆ ಏನು ಇಲ್ಲ ಅಂತ ಅಷ್ಟೇ ಚೆಲ್ಬಿಡ್ತೀನಿ.
ಪಾತ್ರೆ ಇಟ್ಟಿದ್ದೀವಲ್ಲ ನೋಡಿ, ಪಾತ್ರೆ ಬಿಸಿಯಾಗಿದೆ. ಪಲಾವ್ ಎಲೆ, ಚಕ್ಕೆ, ಲವಂಗ, ಒಂದು 2 ಏಲಕ್ಕಿ. ಬರೀ ಪಾತ್ರೆ ಎಣ್ಣೆ ತುಪ್ಪ ಏನೂ ಹಾಕಿಲ್ಲ ಫ್ರೆಂಡ್, ಬರೀ ಖಾಲಿ ಪಾತ್ರೆ ಮಾತ್ರ ಬಿಸಿಯಾಗಿದೆ, ಕಾಣ್ತಾ ಇದೆಯಲ್ಲ. ಹಾಕಿದೆ. ಅದರಲ್ಲೇ ಈರುಳ್ಳಿ, ಹಸಿಮೆಣಸಿನ್ಕಾಯಿ ನೋಡಿ, ಒಂಚೂರು ಎಣ್ಣೆ ಇಲ್ಲ, ಅದರಲ್ಲೇ ಹಾಕ್ತಾ ಇದ್ದೀನಿ. ಒಂದು ಸ್ವಲ್ಪ ಪುದೀನಿ, ಕೊತ್ತಂಬರಿ, ಮತ್ತು ಒಂದು ಟೊಮೊಟೊ, ದಪ್ಪದ ಒಂದೇ ಒಂದು ಟೊಮೊಟೊ. ಇದು ಒಂದೇ ಒಂದು ಪಾವು ಅಕ್ಕಿಗೆ ತೋರಿಸ್ತಾ ಇರೋದು ಫ್ರೆಂಡ್, ಅವ್ರು ನೋಡಿಸ್ಬೇಕು ಅಂತ ಇದು ಮಾಡ್ತಾ ಇದ್ದಾರೆ. ಮತ್ತು ಒಂದು ಕ್ಯಾರೆಟು, ಒಂದು 4-5 ಬೀನ್ಸು, ಮನೇಲಿ ತರಕಾರಿ ಇದ್ದಿದ್ದು ಅಷ್ಟೇ, ಅದೇ ಹಾಕಿ ಮಾಡಿ ತೋರಿಸ್ತಾ ಇದ್ದಾರೆ ನಮಗೆ. ಎಲ್ಲ ಹಸಿ ಹಸಿದೆ ಹಾಕ್ತಾ ಇದೀವಿ ನೋಡಿ. ಅದು ಹೆಂಗೆ ಎಣ್ಣೆಲಿ ಫ್ರೈ ಮಾಡಿಲ್ಲ, ಏನು ಎಣ್ಣೆ ತುಪ್ಪ ಏನು ಯೂಸ್ ಮಾಡ್ತಾ ಇಲ್ಲ, ಬರೀ ಖಾಲಿ ಪಾತ್ರೆಯಲ್ಲೇ ಅಷ್ಟು ಹಾಕಿ ಫ್ರೈ ಮಾಡ್ತಾ ಇದ್ದಾರೆ. ಅದರಲ್ಲಿ ಬೇಯ್ತಾ ಇದೆ, ಗೊತ್ತಾಗ್ತಾ ಇದೆ ನಮಗೆ, ಬೇಯ್ತಾ ಇದೆ. ಒಂದು ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತಾ ಇದ್ದೀವಿ. ಇದಕ್ಕೆ ಒಂದು ಸ್ಪೂನ್, ಸ್ವಲ್ಪ ಕಾಲು ಸ್ಪೂನ್ ಅರಿಶಿನ ಪುಡಿ, ಒಂದು ಸ್ಪೂನ್ ಅಚ್ಚ ಖಾರದ ಪುಡಿ, ಒಂದು ಸ್ಪೂನ್ ಬಿರಿಯಾನಿ ಪೌಡ್ರು ಹಾಕೋಣ. ಫ್ರೈ
ಈಗ ಇದು ವಿತೌಟ್ ವಾಟರ್ ತರಕಾರಿ ಬಾಯ್ಲ್ ಮಾಡಕ್ಕೆ ಇಟ್ಟಿದ್ದೀನಿ, ಆಯ್ತಾ?
ಓಕೆ.
ಓಕೆ ಬಿಡಿ.
ನೋಡಿ, ತರಕಾರಿ ಎಲ್ಲ ಹಾಕಿದಾರಲ್ವಾ, ಈ ಕಡೆ ನೀರು ಹಾಕಿ ಬೇಯಿಸಿದ್ದೀವಿ, ನೀರು ಹಾಕಿದ್ರೆ ಬೇಯಿಸಿ, ಈ ಕಡೆ ಮಸಾಲೆ ಎಲ್ಲ ಹಾಕ್ಕೊಂಡಿದ್ದೀವಿ. ಅಕ್ಕಿ ನೆನೆಸಿಟ್ಟಿದ್ದೆ, ಅಕ್ಕಿನ ಹಾಕೋತಾ ಇದ್ವಿ. ಮತ್ತು ತರಕಾರಿ, ಧನಿಯಾ ಪುಡಿ, ಖಾರದ ಪುಡಿ, ಮತ್ತು ಪಲಾವ್ ಏನೇನು ಮಸಾಲೆ ಹಾಕ್ತೀವೋ ಅದೆಲ್ಲ ಹಾಕಿ ಒಂದು 200 ಗ್ರಾಮ್ ಮೊಸರು, ಒಂದು ಅರ್ಧ ಲೋಟ ಮೊಸರು, ಅಚ್ಚ ಖಾರದ ಪುಡಿ ಒಂದು ಸ್ಪೂನು, ಒಂದು ಕಾಲು ಸ್ಪೂನ್ ಅರಿಶಿನ ಪುಡಿ ಎಲ್ಲ ಹಾಕಿ ನೋಡಿ. ಅಕ್ಕಿ ಹಾಕಿದ್ನೆಲ್ಲ, 2 ಗ್ಲಾಸ್ ಅಕ್ಕಿ ಹಾಕಿದ್ದೀವಿ. ಮಾಮೂಲಿ 2 ಗ್ಲಾಸ್ಗೆ 4 ಗ್ಲಾಸ್ ಹಾಕಿ ನೀರು ಹಾಕೋಣ. ಮತ್ತು ಒಂದು ಸ್ವಲ್ಪ ಒಂದು ಅರ್ಧ ಲೋಟ ಮೊಸರು ಹಾಕೋತಾ ಇದ್ದೀನಿ ನೋಡಿ. ನೀಟಿಗೆ ಹೋದ ಈಗ 2 ಗ್ಲಾಸ್ ಅಕ್ಕಿ ಹಾಕಿದ್ದೀವಿ, 2 ಗ್ಲಾಸ್ಗೆ 4 ಗ್ಲಾಸ್, 3 ಗ್ಲಾಸ್ ಹಾಕೋತಾ ಇದ್ದೀನಿ ನೀವು. ಯಾಕಂದರೆ ಮೊಸರು ಅರ್ಧ ಇದೆ, ಅದು ಲೆಕ್ಕ ತೊಗೋಬೇಕಂತ ಅವ್ರು ಹೇಳಿದ್ರು, ಅದು ಲೆಕ್ಕ ತೊಗೋಬೇಕಂತೆ. 3.5 ಲೋಟ ನೀರು ಹಾಕೋತಾ ಇದ್ದೀನಿ ನೋಡಿ. ಉರಿ ಸಿಮ್ಮಲ್ಲೇ ಇದೆ, ಆದರೆ 10 ನಿಮಿಷಕ್ಕಾಗೋ ಅಡುಗೆ 5 ನಿಮಿಷಕ್ಕೆ ಆಗುತ್ತೆ. ಒಂದು 6 ನಿಮಿಷ ಕರೆಕ್ಟ್ ಟೈಮ್ ನೋಡ್ಕೊಂಡ್ರೆ ಫ್ರೆಂಡ್, ಗ್ಯಾಸು ಅಷ್ಟೇ ಉಳಿತಾಯ ಆಗುತ್ತೆ. ತುಂಬಾ ಬೆನಿಫಿಟ್ ಇದೆ ಇದರಿಂದ ನಮಗೆ. ಮತ್ತು ಈ ತರಕಾರಿಗಳು ಅಷ್ಟೇ ತೋರಿಸ್ತೀನಿ ನೋಡಿ ಅವ್ರು ಯಾವ ರೀತಿ ಮಾಡ್ತಾ ಇದ್ದಾರೆ ಅಂತ.
ನೋಡಿ, ಸ್ಟೀಮ್ ಬರ್ತಾ ಇದೆಯಲ್ಲ, ಈಗ ಕುದೀತಾ ಇರುತ್ತೆ. ತೆಗಿಲಾ? ಓಪನ್ ಮಾಡ್ಲಾ?
ಹ್ಮ್.
ಹೋಗ್ತಾ ಇರುತ್ತೆ.
ಬೇಕಾದ್ರೆ ಕಾಯಿ ತುರಿ ಹಾಕೊಬೋದು, ಇಲ್ಲ ಮೇಲ್ಗಡೆ ನಮ್ಗೆ ಏನು ಬೇಕು ಕಾಯಿ ಹಾಲು ಹಾಕೊಂಡು ಮಾಡ್ಬೋದಂತೆ. ಸ್ಟವ್ ಆಫ್ ಮಾಡಿದ್ದೀವಿ.
ಸ್ಟೀಮಲ್ಲಿ ಆದಂಗೆ ಆಗುತ್ತೆ. ಹೀಟ್ ಆಗ್ತಿದ್ದಂಗೆ ಸ್ಟೀಮ್ ಕ್ರಿಯೇಟ್ ಆಗಿ ಮುಚ್ಚಲ್ದಿರುತ್ತೆ, ಅದೇ ನೀರು ಬೀಳುತ್ತೆ. ಅದನ್ನ ವಾಟರ್ ಸೈಕಲ್ ಅಂತ ಕರಿತೀವಿ ನಾವು. ಆ ಥರ ಆಗುತ್ತೆ. ಅದಕ್ಕೆ ನೀರು ಇಲ್ಲದೆ ಇರೋದಕ್ಕೆ ಸಣ್ಣ ಉರಿಲಿ ಇಡಬೇಕು. ಜಾಸ್ತಿ ಉರಿ ಇಟ್ಟರೆ ಏನಾಗುತ್ತೆ ಗೊತ್ತಾ? ಅದರಲ್ಲಿರೋ ಹೀಟ್ ನೀರಿನ ಅಂಶ ಎಳ್ಕೊಂಡ್ಬಿಡುತ್ತೆ, ಬೇಯೆಲ್ಲ ಸಿಯುತ್ತೆ. ಸ್ಟೀಮಲ್ಲಿ ಇದ್ರಲ್ಲಿ ಇಟ್ಟರೆ ಬೇಗನೂ ಆಗುತ್ತೆ ನಿಮಗೆ. ಸ್ಟೀಮ್ ಕ್ರಿಯೇಟ್ ಆಗಿ ಮುಚ್ಚಲ್ಲ, ಅದೇ ನೀರು ಬೀಳುತ್ತೆ. ಆ ಥರ ಆಗೋದ್ರಿಂದ ವಿಟಮಿನ್ಸ್ ಮಿನರಲ್ಸ್ ಎಲ್ಲ ರಿಟೈನ್ ಆಗುತ್ತೆ.
ಅಲ್ಲ, ಈ ತರಕಾರಿ ತಿನ್ನೋದು ಏನ್ ಪ್ರಯೋಜನ ಅದ್ ಹೇಳಿ.
ಉಪ್ಪು ಕಡಿಮೆ ತಗೊಳುತ್ತೆ, ಉಪ್ಪು ಅದರಲ್ಲಿರೋ ಉಪ್ಪು ರಿಟೈನ್ ಆಗುತ್ತೆ. ಈಗ ಉಪ್ಪು ಹಾಕಿಲ್ಲ, ನಿಮಗೆ ಕೊಡ್ತೀನಿ, ಉಪ್ಪು ಬೇಕಾ ಬೇಡವಾ ನೀವು ಹೇಳಿ. ಅವಾಗ ಏನಾಗುತ್ತೆ, BP ಪೇಷಂಟ್ಗೆ ಅನುಕೂಲ ಆಗುತ್ತಲ್ವಾ, ಒಳ್ಳೇದಲ್ವಾ?
ಓಕೆ.
ಆ ಥರ ಶಿಂಕ್ ಆಗಲ್ಲ, ಒದಗುತ್ತೆ, ವಿಟಮಿನ್ಸ್ ಎಲ್ಲ ರಿಟೈನ್ ಆಗುತ್ತೆ, ನಿಮಗೆ ಹೆಲ್ತ್ ಇಂಪ್ರೂವ್ ಆಗುತ್ತೆ.
ಕಲರ್ ಚೇಂಜ್ ಆಗಲ್ಲ, ಕಲರ್ ಚೇಂಜ್ ಆಗಲ್ಲ.
ಆ ಬೆನಿಫಿಟ್ ನಿಮ್ಗೆ ಸಿಗ್ತಾ ಇದೆ. ಕಲರ್ ಚೇಂಜ್ ಆಗಲ್ಲ.
ತರಕಾರಿ
ಎಲ್ಲ ತರಕಾರಿ ಈವನ್ ಆಗಿ ಕೂಡ ಬೇಯುತ್ತೆ ಇದರೊಳಗೆ.
ಒಂದು
ಇವನ್ ಮೊಟ್ಟೆ ಕೂಡ ಅದರಲ್ಲೇ ಬೇಯ್ತಾ ಇದೆ ನೋಡಿ.
ನೀರಿಲ್ದೇನೆ ಮೊಟ್ಟೆನೂ ಬೇಯಿಸ್ತಾ ಇದ್ದೀವಿ.
ಅವಶ್ಯಕತೆ ಇಲ್ಲ. ಎಲ್ಲ ಹಾಕಿ ಒಂದ್ಸಲಿ ಮುಚ್ಬಿಟ್ಟು 90 ಬರುವಾಗ ಆಫ್ ಮಾಡಿಬಿಡಿ ಒಂದು 10 ನಿಮಿಷ, 5 ನಿಮಿಷ. ಮತ್ತೆ ಸ್ವಲ್ಪ ಸಿಮ್ಮಲ್ಲಿ ಇಟ್ಬಿಟ್ರೆ ದಮ್ ಆದಂಗೆ ಆಗುತ್ತೆ ನಿಮಗೆ. ತುಂಬ ತಿರುಗಿಸ್ಬೇಕು, ತಳ ಹತ್ತುತ್ತೆ ಅನ್ನೋ ಭಯ ಏನಿಲ್ಲ. ಓಕೆ.
ಓಕೆ.
ಆಫ್ ಮಾಡ್ತೀನಿ.
ಹೇಳು, ಸ್ಟವ್ ಆಫ್ ಮಾಡಿ.
ನೋಡಿ, ಈಗ ಫ್ಲೇಮ್ ಆಫ್ ಮಾಡಿದೆ. ಈ 90 ಇದ್ದೀನಿ, ಆಯ್ತಾ? ಅದೇ ಹೀಟಿಗೆ ಉಳಿದಿದ್ದಾಗುತ್ತೆ, ಅದು ದಮ್ ಆದಂಗೆ ಆಗುತ್ತೆ.
ಓಪನ್ ಮಾಡಿ.
ಸಾಕು. ಇವಾಗ ಮತ್ತೆ ಎಲ್ಲ ಇಷ್ಟ ಆಯ್ತು ಅಂದರೆ ನೀವು ರಿಯಲ್ ಆಗಿ ನೋಡಿಬಿಟ್ಟು ಟೇಸ್ಟ್ ನೋಡ್ಬೇಕಂದ್ರೆ ನಿಮ್ಮ ಮನೆಗೆ ಕರಿಬೇಕು. ಕರೆದಾಗ ನಾವು ಬಂದು ಡೆಮೋ, ಫ್ರೀ ಡೆಮೋ ಕೊಡ್ತೀವಿ. ವೆಜ್ಜೋ ನಾನ್ ವೆಜ್ಜೋ ಯಾವುದಾದ್ರೂ ಕೊಡ್ತೀವಿ. ವಿತೌಟ್ ಆಯಿಲ್ ಕುಕ್ ಮಾಡ್ತೀವಿ, ವಿತೌಟ್ ವಾಟರ್ ತರಕಾರಿ ಬಾಯ್ಲ್ ಮಾಡ್ತೀವಿ. ನ್ಯೂಟ್ರಿಷನ್ ರಿಟರ್ನ್ ಆಗುತ್ತೆ, ಹೆಲ್ತ್ ವೈಸ್ ಬೆನಿಫಿಟ್ ಸಿಗುತ್ತೆ, ಸೇವಿಂಗ್ಸ್ ಬರುತ್ತೆ. ಯಾಕೆಂದರೆ ಆಯಿಲ್ ಕಡಿಮೆ ತಗೋತೀರಾ, ನಿಮ್ಗೆ ಹೆಲ್ತ್ ಬರುತ್ತೆ, ಗ್ಯಾಸ್ ಸೇವ್ ಆಗುತ್ತೆ, ನಿಮ್ಗೆ ದುಡ್ಡು ಉಳಿಯುತ್ತೆ. ಹೆಲ್ತ್ ಬರೋದ್ರಿಂದ ಮೆಡಿಕಲ್ದು ಕೂಡ ನಿಮಗೆ ಉಳಿಯುತ್ತೆ. ಮತ್ತು ಈ ಬೆನಿಫಿಟ್ ಸಿಗುವಾಗ ಇದೆಲ್ಲೂ ಅಡ್ವರ್ಟೈಸ್ಮೆಂಟ್ ಇಲ್ಲ, ಲೈವ್ ಆಗಿ ಡೆಮೋ ನೋಡಬೇಕು, ಇಂಟ್ರೆಸ್ಟ್ ಇರೋರು ತಗೋಬೇಕು, ಫೋರ್ಸ್ ಇಲ್ಲ.
ನಿಮ್ಮ ಫೋನ್ ನಂಬರು ಹಾಕಿರ್ತೀವಿ, ಫೋನ್ ನಂಬರ್ ಕೊಡ್ತೀವಿ.
ಹಾಕಿ.
ನೋಡಿ ಫ್ರೆಂಡ್, ಪಲಾವ್ ರೆಡಿ ಆಗಿದೆ. ಎಲ್ಲ ನನ್ನ ಫ್ರೆಂಡ್ಸ್ ಎಲ್ಲ ಬಂದಿದ್ದಾರೆ, ಅವರಿಗೆಲ್ಲ ಟೇಸ್ಟ್ ನೋಡೋಣ ಅಂತ ಹಾಕ್ಕೊಡ್ತಾ ಇದೀನಿ. ಅವ್ರು ತಿಂದ್ಬಿಟ್ಟು ರುಚಿ ಹೇಗಿದೆ ಅಂತ ಹೇಳ್ತಾರೆ. ನೋಡಿ, ಅನ್ನ ಬಿಡಿ ಬಿಡಿಯಾಗುದು ತುಂಬಾ ಚೆನ್ನಾಗಿದೆ ಫ್ರೆಂಡ್. ನಾನು ಎಣ್ಣೆ ತುಪ್ಪ ಹಾಕಿ ಮಾಡೋದಕ್ಕಿಂತನೂ ತುಂಬಾ ರುಚಿಯಾಗಿದೆ ಇದು, ಸುಳ್ಳು ಹೇಳ್ತಾ ಇಲ್ಲ. ತರಕಾರಿನೂ ಅಷ್ಟೇ, ಬೆಂದರೆ ಕಲರ್ ಚೇಂಜ್ ಆಗುತ್ತೆ ತರಕಾರಿ. ಅದೇ ಇದರಲ್ಲಿ ತರಕಾರಿ ಕಲರು ಚೇಂಜ್ ಆಗಿ ನಾವು ಯಾವ ರೀತಿ ಹಾಕಿದ್ರೆ ಹಸಿದಲ್ಲೇ ಇದ್ರೆ ತರಕಾರಿ ಬೆಂದಿದೆ ಗೊತ್ತಾಗುತ್ತಲ್ವಾ? ತುಂಬಾ ಚೆನ್ನಾಗಿದೆ. ನೀವು ನೋಡಿ.
ನನ್ನ ಹೆಸರು ಸರೋಜಾ ಅಂತ. ನಾನು 23 ಕಸ್ಟಮರ್ ಪ್ಲಸ್ ಕೆಲಸನೂ ಮಾಡ್ತಾ ಇದ್ದೀನಿ. ಮೇಡಮ್ ಸುರೇಖಾ ಅಂತ ಅವರು ನನ್ನ ಜೊತೆ ಪಾರ್ಟ್ನರ್ ಕೆಲಸ ಮಾಡ್ತಾ ಇದ್ದಾರೆ. Thank you, ಒಂದು ಆಪರ್ಚುನಿಟಿ ಕೊಟ್ಟಿದ್ದೀರಾ, thank you ನಿಮಗೆ. ಇವತ್ತು ಒಳ್ಳೆ ವಿಷಯ ತಿಳ್ಕೊತಿದ್ದೀರಾ, ಹೆಲ್ತ್ ಬಗ್ಗೆ, ಹೇಗೆ ಊಟ ಮಾಡಬೇಕು, ಹೇಗೆ ಅಡುಗೆ ಮಾಡಬೇಕು, ಹೇಗೆ ಊಟ ಮಾಡಬೇಕು ಅನ್ನೋದನ್ನ ಇವತ್ತು ತಿಳ್ಕೊತೀರಾ. ಇದು ನಮ್ಮಲ್ಲಿ ಕಂಪ್ನಿ ಎಲ್ಲೂ ಅಡ್ವರ್ಟೈಸ್ಮೆಂಟ್ ಇಲ್ಲ, ಪೇಪರು, ಟಿವಿ, ಬುಕ್ಸಲ್ಲಿ ಲೈವ್ ಆಗಿ ಡೆಮೋ ನೋಡಬೇಕು, ಇಷ್ಟಪಟ್ಟು ತಗೊಳ್ಳಿ. ಈಗ ಒಂದೊಂದು ವಿಷಯ ಹೇಳುವಾಗಲೂ ಡೌಟ್ ಆಗುತ್ತೆ, ಆ ಡೌಟ್ ಇನ್ನೊಂದು ಪೇಜಲ್ಲಿ ಕ್ಲಿಯರ್ ಆಗುತ್ತೆ. ಏನಾರ ಡೌಟ್ ಇದ್ರು ಕೂಡ ಹೇಳಿ ನೀವು, ಆಯ್ತಾ? ಡೌಟ್ ಇದ್ರು ಕೂಡ ಕೇಳ್ಬೋದು. Welcome to Healux International Direct Selling. Health is luxury, everybody needs. Health ಅನ್ನೋದು ಲಕ್ಸುರಿ ಅಲ್ಲ. ಕೊರೋನಾ ಬಂದ್ಮೇಲೆ ಅಂತ ಹೆಲ್ತ್ ಎಷ್ಟು ಇಂಪಾರ್ಟೆಂಟ್ ಅಂತ ಎಲ್ಲರಿಗೂ ಗೊತ್ತಾಗಿದೆ.
ತುಂಬಾ ನಿಜ,
ಆ ಹೆಲ್ತ್ ಇದರಲ್ಲಿ ನಿಮಗೆ ಸಿಗುತ್ತೆ. ನಮ್ಮಲ್ಲಿ ನಾಲ್ಕು ಸೆಗ್ಮೆಂಟ್ ಇದೆ. ಕುಕ್ವೇರ್ ಇದೆ, ಕಿಚನ್ ಇದೆ, ಹೆಲ್ತ್ ಕೇರ್, ಹೋಮ್ ಕೇರ್ ಅಂತ ಇದೆ. ಜೊತೆಗೆ ಮಿಕಾನ ಪ್ರಾಡಕ್ಟ್ ಇದೆ ನಮ್ಮ ಹತ್ರ. ಫೇಸ್ ಕ್ರೀಮು, ಶಾಂಪು ಅದೆಲ್ಲ ಸಿಗುತ್ತೆ. ಇದು ನಿಮಗೆ ಆಲ್ ಓವರ್ ಇಂಡಿಯಾ
ಸಿಗುತ್ತಾ?
90+ ಬ್ರಾಂಚಸ್ ಇದೆ. ಹೆಡ್ ಆಫೀಸ್ ಬಂದು ಬಾಣಸವಾಡಿ, ಇಲ್ಲೇ ನಿಮ್ಮ ಹತ್ತಿರವಾಗಿದೆ, ಬಾಣಸವಾಡಿ OMBR. Okay, ಇವತ್ತು ವಿಶೇಷ ಏನಪ್ಪಾ ಅಂದ್ರೆ waterless fatless cooking. Waterless fatless ಅಂದ್ರೆ ತರಕಾರಿಗೆ ನೀರು ಹಾಕ್ದಿರಾ ಬಾಯ್ಲ್ ಮಾಡ್ತೀವಿ, ಎಣ್ಣೆ ಇಲ್ಲದೆ ವೆಜ್ಜೋ ನಾನ್ ವೆಜ್ಜೋ ಮಾಡ್ಕೋಬಹುದು. ಬೆನಿಫಿಟ್ ಏನಪ್ಪಾ ಅಂದ್ರೆ ನೀರಿಲ್ಲದೆ ತರಕಾರಿ ಬಾಯ್ಲ್ ಮಾಡೋದು, ಅದರಲ್ಲಿರೋ ವಿಟಮಿನ್ಸ್ ಮಿನರಲ್ಸ್ ಎಲ್ಲ ರಿಟೈನ್ ಆಗುತ್ತೆ, ಇಮ್ಯುನಿಟಿ ಇನ್ಕ್ರೀಸ್ ಆಗುತ್ತೆ. ಎಣ್ಣೆ ಇಲ್ಲದೆ ಮಾಡೋದ್ರಿಂದ ಎಣ್ಣೆ ಕಡಿಮೆ ಮಾಡ್ಕೊಂಡು ಮಾಡ್ಬೋದು. ಕ್ಯಾಲೋರಿ ಫ್ಯಾಟ್ ಕಟ್ ಡೌನ್ ಆಗಿ ನಿಮ್ಮ ಹೆಲ್ತ್ ಇಂಪ್ರೂವ್ ಆಗುತ್ತೆ. ಆ ಬೆನಿಫಿಟ್ ಇದು ಸಿಗುತ್ತೆ ನಿಮಗೆ. ಓಕೆ? ಈಗ ಮನೇಲಿ ಅಡುಗೆ ರುಚಿ ಬೇಕಂದ್ರೆ ಎಣ್ಣೆ, ಉಪ್ಪು, ಖಾರ, ಸ್ಪೈಸಸ್ ಎಲ್ಲ ಚೆನ್ನಾಗಿ ನಮ್ಗೆ ಏನೇನು ಪ್ರಾಬ್ಲಮ್ ಬರುತ್ತೆ?
ಎಲ್ಲ ಹಾಕಿ, ಹೌದು, ಹಾಕಿದ್ರೆ ರುಚಿ ಬರುತ್ತೆ. ಕೊಲೆಸ್ಟ್ರಾಲ್ ಬರುತ್ತೆ, BP, sugar ಎಲ್ಲ.
BP ಬರುತ್ತೆ, ಗ್ಯಾಸ್ಟ್ರಿಕ್ ಆಗುತ್ತೆ, ಥೈರಾಯ್ಡ್ ಅಂತೀವಿ, ಎಲ್ಲಾನು ಬರ್ತಾರೆ. ಆ ಥರ ಪ್ರಾಬ್ಲಮ್ ಬಂದಾಗ ನಾವೇನ್ ಮಾಡ್ತೀವಿ?
ಹಾಸ್ಪಿಟಲ್ ಹೋಗ್ತೀವಿ.
ಡಾಕ್ಟರ್ ಏನ್ ಮಾಡ್ತಾರೆ? ಮೆಡಿಸಿನ್ ಬರ್ಕೊಡ್ತಾರೆ. ಬೇಕಾದ್ರೆ ಮೆಡಿಸಿನ್ ಬಿಟ್ಟು ಡಯಟ್ ಹೇಳ್ತಾರೆ. ಏನ್ ಡಯಟ್ ಹೇಳ್ತಾರೆ?
ಎಣ್ಣೆ, ಉಪ್ಪು, ಖಾರ ಎಲ್ಲ ಸ್ವಲ್ಪ ಕಮ್ಮಿ ಮಾಡಿ.
ಕಡಿಮೆ ಮಾಡಿ, ತುಂಬಾ ತರಕಾರಿ ತಿನ್ನಿ ಅಂತ ಹೇಳ್ತಾರೆ ತಾನೆ.
ಹೌದು ಹೌದು
ನಾವು ಡಾಕ್ಟರ್ಗೆ ಹೇಳುವಾಗ ಒಂದ್ ದಿವಸ, 2 ದಿವಸ, ಒಂದು ವಾರ ಮಾಡ್ತೀವಿ, ಮತ್ತೆ ಹಳೆ ಸ್ಟೈಲ್ ಹೋಗ್ತೀವಿ ಅಲ್ವಾ?
ಹೌದು, ನಿಜ ನಿಜ.
ಇಲ್ಲೇನಾಗುತ್ತೆ, ಡಾಕ್ಟರ್ ಹೇಳಿರೋ ಡಯಟ್ ರೆಗ್ಯುಲರ್ ಸಿಗುತ್ತೆ. ಕಡಿಮೆ ಉಪ್ಪು ತಗೊಳುತ್ತೆ, ಕಡಿಮೆ ಎಣ್ಣೆ ತಗೊಳುತ್ತೆ, ತುಂಬಾ ತರಕಾರಿ ವಿಟಮಿನ್ಸ್ ರೀಟರ್ನ್ ಆಗುತ್ತೆ, ಹೆಲ್ತ್ ಇಂಪ್ರೂವ್ ಆಗುತ್ತೆ. ಆ ಬೆನಿಫಿಟ್ ಇವತ್ತು ನೀವು ನೋಡ್ತಾ ಇದ್ದೀರಾ, ಅದು ಸಿಗುತ್ತೆ. ರೆಗ್ಯುಲರ್ ಆಗಿ ಅಡುಗೆ ಮಾಡುವಾಗಲೇ ಕಡಿಮೆ ಹಾಕ್ಬೇಕು. ಅವಾಗ ಏನಾಗುತ್ತೆ, ರುಚಿನೂ ಕೊಡುತ್ತೆ, ಆರೋಗ್ಯನೂ ಕೊಡುತ್ತೆ.
ಆರೋಗ್ಯನೂ ಚೆನ್ನಾಗಿರುತ್ತೆ.
ಅದನ್ನ ಇವತ್ತು ನೀವು ನೋಡ್ತೀರಾ. ನೋಡಿ, ನೀರಿಲ್ಲದೆ ತರಕಾರಿ ಬಾಯ್ಲ್ ಆಗಿದೆ, ಎಣ್ಣೆ ಇಲ್ಲದೆ ನಾನ್ ವೆಜ್ ಮಾಡಿದೀವಿ, ಚಿಕನ್ ಎಣ್ಣೆ ಇಲ್ಲದೆ ಇಲ್ಲಿ ಉಪ್ಪಿಟ್ಟು ಮಾಡಿದ್ವಿ. ಇವತ್ತು ನಾವು ಪಲಾವ್ ಮಾಡ್ತಾ ಇದೀವಿ. ಹೇಗಿದೆ ಅಂತ ನೋಡೋಣ.
ಯಾವುದು? ಎಸ್, ಆಯ್ತು, ಸರಿ ಸರಿ.
ಎಣ್ಣೆ ಇಲ್ಲದೆ ಪಲಾವು ಟೇಸ್ಟ್ ಮಾಡಿದ್ಮೇಲೆ ನೀವೇ ಜಡ್ಜಿ ಯಾವ ಥರ ಇದೆ ಅಂತ ಹೇಳ್ಬೇಕು, ಆಯ್ತಾ? ಈಗ ನಾನು ತರಕಾರಿ ನೀರು ಬೇಡ ಅಂತ ಹೇಳಿದ್ರೆ ಒಂದು ಸಣ್ಣ ಎಕ್ಸಾಂಪಲ್.
ಹಾಂ, ಟೀ ಹಾಲು ಸ್ವಲ್ಪ ನೀರು ಹಾಕ್ತೀವಿ, ಟೀ ಪುಡಿನ ಸಕ್ಕರೆ ಹಾಕಿ ಟೀ ಮಾಡ್ತೀವಿ.
ಟೀ ಹೇಗೆ ಮಾಡ್ತೀರಾ ಮೇಡಮ್? ಕುದಿಸ್ತೀವಿ, ಕುದಿಸ್ಬಿಟ್ಟು ಫಿಲ್ಟರ್ ಮಾಡ್ತೀವಿ ತಾನೆ?
ಹೌದು.
ಫಿಲ್ಟರ್ ಮಾಡಿ ನೀರು ತಗೋತೀವ, ಸೊಪ್ಪು ತಗೋತೀವ?
ಸೊಪ್ಪು.
ಸೊಪ್ಪು ತಗೋತೀವಾ?
ನೀರು ಇಲ್ಲ ಇಲ್ಲ, ನೀರು ಟೀ.
ಟೀ ನೀರು ತಗೋತೀವಿ, ಸೊಪ್ಪು ಬಿಸಾಕ್ತೀವಿ. ಯಾಕೆಂದ್ರೆ ಟೀ ಸೊಪ್ಪಲ್ಲಿರೋ ಕಲರು, ಫ್ಲೇವರು, ಟೇಸ್ಟ್ ಎಲ್ಲ ನೀರಿಗೆ ಬಂದಿರುತ್ತೆ.
ಹೌದು, ಟೀ ಪಟ್ಟ ಬಿಸಾಕ್ತೀವಿ. ಹಾಂ, ಹೌದು.
ಕರೆಕ್ಟ್ ವೇನಲ್ಲಿ ಟೀ ತಗೋತೀವಿ. ಆದ್ರೆ ಬೇರೆ ತರಕಾರಿನಲ್ಲಿ ಎಲ್ಲ ಆಲೂಗಡ್ಡೆ, ಗೆಣಸು, ಜೋಳ, ಕಡಲೆಕಾಯಿ ಹೆಂಗ್ ಬೇಯಿಸ್ತೀರಾ?
ನೀರು ಹಾಕಿನೇ ಬೇಯಿಸೋದು.
ಅವಾಗ ಉಪ್ಪು ಹಾಕ್ಬೇಕಲ್ಲ, ಉಪ್ಪಿಲ್ಲದೆ ಟೇಸ್ಟ್ ಇರಲ್ಲ.
ಹೌದು, ಟೇಸ್ಟ್ ಇರಲ್ಲ.
ನಮ್ಮಂದ್ರೆ ಅದೆಲ್ಲನೂ ನೀರಿಲ್ಲದೆ ಬೇಯಿ, ಅವಾಗ ಉಪ್ಪು ಬೇಡ ಅಂತೀವಿ. ಬೇಕಾದ್ರೆ ಕಡಿಮೆ ತಗೊಳ್ಳಿ ಆಗುತ್ತೆ ಅನ್ನೋದನ್ನ ನಾವು ತೋರಿಸ್ಕೊಡ್ತೀವಿ.
ಆ ತರಕಾರಿ ಉಪ್ಪು. ಹಾಂ
ಏನಾಗುತ್ತೆ, ಇದರಲ್ಲಿರೋ ಸಾಲ್ಟ್ ರಿಟೈನ್ ಆದಾಗ ಕಡಿಮೆ ಉಪ್ಪು ತಗೊಳುತ್ತೆ, ನಿಮಗೆ BP ಪೇಷಂಟ್ಗೆಲ್ಲ ಅನುಕೂಲ ಆಗುತ್ತೆ.
ಹಾಂ
ಮತ್ತೆ ಇವೆಲ್ಲ ಯಾವ ಥರ ನೋಡಿ ಒದಗುತ್ತೆ ನಿಮಗೆ. ನೀರಿಲ್ಲದೆ ಬೆಂದಿರೋ ಎಷ್ಟು ದಪ್ಪ ಇದೆ, ನೀರು ಹಾಕಿ ಬೆಂದಿರೋ ಏನಂತ ಅದರಲ್ಲಿರೋ ಸತ್ವ ಕಳ್ಕೊಂಡ್ಮೇಲೆ ವಿಟಮಿನ್ಸ್ ಚಿಕ್ಕದಾಗುತ್ತೆ, ಒದಗಲ್ಲ. ಇದ್ರಲ್ಲಿ ಹೇಗೆ ಹಾಕಿರ್ತೀವೋ ಹಾಗೆ ಇರುತ್ತೆ, ಒದಗುತ್ತೆ.
ಹಾಂ,
ಈ ಥರ ಊಟ ಮಾಡುವಾಗ ಮನೆಯವರಿಗೆಲ್ಲ ಹೆಲ್ತ್ ಇಂಪ್ರೂವ್ ಆಗುತ್ತೆ, ಇಮ್ಯುನಿಟಿ ಇನ್ಕ್ರೀಸ್ ಆಗಿ ಎಲ್ಲರೂ ಊಟ ಮಾಡ್ತೀವಲ್ವಾ, ಒಬ್ರಿಗೋಸ್ಕರ ಮಾಡಲ್ಲ, ಎಲ್ಲರಿಗೂ ಮಾಡ್ತೀವಿ.
ಆರೋಗ್ಯ. ಹೌದು, ಎಲ್ಲರೂ ತಿಂದಿರ್ತೀವಿ.
ಅದರಿಂದ ಎಲ್ರಿಗೂ ಹೆಲ್ತ್ ಇಂಪ್ರೂವ್ ಆಗುತ್ತೆ, ಆ ಬೆನಿಫಿಟ್ ನಿಮ್ಗೆ ಸಿಗುತ್ತೆ. ಈಗ ನಾನು ಹೇಳಿ ವೈ ಫ್ಯಾಟ್ಲೆಸ್ ಕುಕಿಂಗ್, ಎಣ್ಣೆ ಏನಕ್ಕೆ ಬೇಡ ಅಂತ. ಎಣ್ಣೆ ಹೆಚ್ಚಿಗೆ ತಿಂದ್ರೆ ಫ್ಯಾಟು, ಕ್ಯಾಲೋರಿ ಎಲ್ಲ ಜಾಸ್ತಿ ಆಗಿ ನಿಮಗೆ ಬೊಜ್ಜು ಬರುತ್ತೆ, ಕೊಲೆಸ್ಟ್ರಾಲ್ ಆಗುತ್ತೆ, ಹಾರ್ಟ್ ಪ್ರಾಬ್ಲಮ್ ಬರುತ್ತೆ, ಎಲ್ಲ ಬರುತ್ತೆ.
ಹೌದು, ನಿಜ.
ಗೊತ್ತಿದೆ, ಗೊತ್ತಿದ್ದು ನಾವು ಕಡಿಮೆ ಮಾಡ್ತೀವಾ?
ಇಲ್ಲ.
ವಾ, ಅಲ್ಲಕ್ಕೆ ಮಾಡಲ್ಲ. ಇಲ್ಲೇನಾಗುತ್ತೆ, ಆಟೋಮೆಟಿಕ್ ಎಣ್ಣೆ ಅಂತೂ ನಾನ್ ವೆಜ್ ಒಂದು ಡ್ರಾಪು ಬೇಡ ಅಂತ. ವೆಜಿಟೇರಿಯನ್ ಮಾಡುವಾಗ ಬೇಕಾದ್ರೆ 4 ಸ್ಪೂನ್ ಹಾಕೋ ಕಡೆ 2 ಸ್ಪೂನ್ ಹಾಕೊಳ್ಳಿ. ಪಲಾವು ಅದು ಚಿತ್ರಾನ್ನ ಉಪ್ಪಿಟ್ಟು ಮಾಡುವಾಗ ಬೇಕಾದ್ರೆ ಡಯಟ್ ಬೇಕು ಅನ್ನೋರ್ಗೆ ಹಾಗೆ ಮಾಡ್ಕೋಬೋದು, ಆ ಬೆನಿಫಿಟ್ ನಿಮಗೆ ಸಿಗುತ್ತೆ. ಜೊತೆಗೆ ಎಣ್ಣೆ ಡೀಪ್ ಫ್ರೈ ಮಾಡ್ತೀರಾ, ಬಜ್ಜಿ, ಬೋಂಡ, ಹಪ್ಪಳ, ಸಂಡಿಗೆ, ಉಳಿದಿರೋ ಎಣ್ಣೆ ಹೆಂಗಿರುತ್ತೆ?
ಹಾಂ, ಕಪ್ಪು ಆಗಿರುತ್ತೆ.
ಕಪ್ಪಾಗುತ್ತೆ, ದಪ್ಪ ಬರುತ್ತೆ. ಆ ಎಣ್ಣೆನ ಯೂಸ್ ಮಾಡ್ಬೋದು ಗೊತ್ತಲ್ಲ.
ಹೌದು, ಅದನ್ನೇ ಯೂಸ್ ಮಾಡ್ತೀವಿ.
ಆದ್ರೆ ನಾವೇನ್ ಮಾಡ್ತೀವಿ, ಒಗ್ಗರಣೆಗೋ ದೋಸೆಗೋ ಚಪಾತಿಗೆ ಹಾಕೋದ್ರಿಂದ ನಮ್ಮ ಆರೋಗ್ಯ 30-40 ವರ್ಷ ಆಗ್ತದೆ, ನಮ್ಮ ಹೆಲ್ತನ್ನ ಹಾಳು ಮಾಡ್ಕೋತೀವಿ.
ಏನೋ. ಹೌದು, ನಿಜ.
ಇಲ್ಲಿ ಏನಾಗುತ್ತೆ, ಆಯಿಲ್ ಕುದಿಯುವಾಗ ಸ್ಮೋಕ್ ಬರಲ್ಲ.
ಹಾಂ
ಯಾವಾಗ ಸ್ಮೋಕ್ ಬರಲ್ಲ, ಆಯಿಲ್ ಫ್ಯಾಟ್ಗೆ ಕನ್ವರ್ಟ್ ಆಗಲ್ಲ, ರೀಯೂಸ್ ಮಾಡ್ಬೋದು ಅಂತ ಹೇಳ್ತೀವಿ.
ಹಾಂ,
ಆ ಬೆನಿಫಿಟ್ ನಿಮ್ಗೆ ಸಿಗ್ತಾ ಇರುತ್ತೆ. ಇದನ್ನ ಇವತ್ತು ನೋಡ್ತೀರಾ ಹೇಗಿರುತ್ತೆ ಅಂತ. ಜೊತೆಗೆ ಯಾವಾಗ ಹೊಗೆ ಬರಲ್ಲ, ಅಡುಗೆ ಮನೆಯೂ ನೀಟಾಗಿರುತ್ತೆ, ಜಿಟ್ ಕೂತ್ಕೊಳ್ಳೋದು ಆ ಪಾತ್ರೆ ಮೇಲೆ ಎಲ್ಲ.
ಹೌದು.
ನಾವೇನ್ ಹೇಳ್ತೀವಿ, ಎಣ್ಣೆ ಇಲ್ಲ ಉಪ್ಪಿಲ್ಲ ಟೇಸ್ಟ್ ಇರುತ್ತಾ ಅಂತ ನೀವು ಕ್ವಶನ್ ಮಾಡ್ಬೋದು. ನಾವ್ ಹೇಳ್ತೀವಿ ನೋ ಕಾಂಪ್ರಮೈಸಿಂಗ್ ಆನ್ ಟೇಸ್ಟ್. ನೀವು ಎಣ್ಣೆ ಹಾಕಿರೋ ಉಪ್ಪು ಹಾಕಿರೋ ಟೇಸ್ಟ್ ಕೊಡ್ತೀವಿ ಅಂತ ಹೇಳ್ತಾ ಇದೀನಿ.
ಹಾಂ, ಹೌದು, ಸರಿ.
ತಿಂದ ಮೇಲೆ ನೀವು ಹೇಳ್ಬೇಕು ಹೌದಾ ಇಲ್ವಾ ಅಂತ. ಆಯ್ತಾ? ಈ ತರ ಮಾಡೋಣ ಮನೆಯವರೆಲ್ಲರೂ ಇಮ್ಯುನಿಟಿ ಇನ್ಕ್ರೀಸ್ ಆಗಿ ಹೆಲ್ತ್ ಇಂಪ್ರೂವ್ ಆಗುತ್ತೆ, ಆ ಬೆನಿಫಿಟ್ ನಿಮ್ಗೆ ಸಿಗುತ್ತೆ. ಓಕೆ, ಇದು ಪ್ರೆಸೆಂಟಿಂಗ್ Healux cookware international series. Italian design ಏನ್ ಮಾಡಿದ್ದಾರೆ ಮೇಡಮ್, ಅದ್ರಲ್ಲಿ ಒಂದು ಪಾತ್ರೆ ಇದೆ ತೆಕ್ಕೊಡ್ತೀನಿ. ಇಟಾಲಿಯನ್ ಡಿಸೈನ್ ಏನ್ ಮಾಡಿದ್ದಾರೆ, best in class product, 30 years guarantee, 30 ವರ್ಷ ಗ್ಯಾರಂಟಿ ಕೊಡ್ತಾರೆ. ಯಾವ ಪ್ರಾಡಕ್ಟ್ ಕೊಡ್ತಾರೆ 30 ವರ್ಷ?
ಯಾವ ಪ್ರಾಡಕ್ಟ್ ಕೊಡಲ್ಲ.
ಇವತ್ತು 10 ಲಕ್ಷ ಕೊಟ್ಟು ಕಾರ್ ತಗೊಂಡ್ರೆ 5 ವರ್ಷ ಕೊಡ್ಬೋದು ಮ್ಯಾಕ್ಸಿಮಮ್ ಅಲ್ವಾ?
ನಿಜಾನೇ. ಹೌದು.
ನಿಮಗೆ ಇಲ್ಲಿ 30 ಇಯರ್ಸ್ ಗ್ಯಾರಂಟಿ ಕೊಡ್ತಾರೆ. ಅಲ್ಲಿ ಚಿಕ್ಕ ಇದೆಲ್ಲ ಇತ್ತು, ಚಿಕ್ಕದಿದೆ ಕೊಡಿ. ಇದನ್ನ 304 ಸರ್ಜಿಕಲ್ ಗ್ರೇಡ್ ಸ್ಟೇನ್ಲೆಸ್ ಅದಲ್ಲ ಮೇಡಮ್, ಇನ್ನೊಂದು ಪಾತ್ರೆ ಇದೆ ನೋಡಿ.
ಇದರಲ್ಲೇ ಇದೆಯಾ?
ಅಲ್ಲೇ ಇದೆ, ಅದಲ್ಲೇ ಇದೆ ನೋಡಿ. ಮೇಡಮ್, ಬ್ಲೂನಲ್ಲಿ ಇನ್ನೊಂದು ಕವರಲ್ಲಿ ಇಲ್ವಾ? ಅದೇ ಕೊಡಿ ಕೊಡಿ. ಸ್ಟೈನ್ಲೆಸ್ ಸ್ಟೀಲಲ್ಲಿ ಮಾಡಿದ್ದಾರೆ, ಸರ್ಜಿಕಲ್ ಗ್ರೇಡ್
ಬನ್ನಿ ಫ್ರೆಂಡ್, ಪಲಾವ್ ಆಗಿದೆ.
ಎಲ್ರಿಗೂ ಟೇಸ್ಟ್ ನೋಡೋಕೊಳ್ಳೋಣ.
ಅಂದ್ರೆ ಹಾಸ್ಪಿಟಲ್ ಆಪರೇಷನ್ ಥಿಯೇಟರ್ ಎಲ್ಲ ಇನ್ಸ್ಟ್ರೂಮೆಂಟ್ಸ್ ಎಲ್ಲ ಯೂಸ್ ಮಾಡ್ತಾರೆ ಗೊತ್ತಾ, ಆ ತರ ಮೆಟಲ್. ಯಾಕೆಂದ್ರೆ non porous, non reactive, non rust metal ಅಂತ ಕರಿತೀವಿ. ಹೇಗೆ ನಮ್ಮ ಬಾಡಿ ಒಳಗಡೆ ಇದು ರಿಯಾಕ್ಟ್ ಮಾಡಲ್ವೋ, ಅಡುಗೆಗೂ ರಿಯಾಕ್ಷನ್ ಆಗಲ್ಲ, ಹೆಲ್ತಿಯಾಗಿ ಊಟ ಮಾಡ್ಬೋದು ಅಂತ ನಾವು ಹೇಳ್ತೀವಿ. ಆ ಬೆನಿಫಿಟ್ ನಿಮ್ಗೆ ಸಿಗ್ತಾ ಇರುತ್ತೆ. ಮತ್ತೆ ಇಂಡಕ್ಷನ್ ಬೇಸ್ ಇಡ್ಬೋದು, ಡಿಶ್ ವಾಶ್ಗೂ ಹಾಕ್ಬೋದು ನಿಮಗೆ, ಆಯ್ತಾ? ಇದು ನಿಮಗೆ ನಾನ್ ಪೋರಸ್ ಮೆಟಲ್ ಅಂತಾನು ಕರಿತೀವಿ. ಜೊತೆಗೆ ಇದು ಥರ್ಮೋ ಇಂಡಿಕೇಟರ್ ಅಂತ ಕರಿತೀವಿ. ಇದ್ರಲ್ಲಿ ನೋಡ್ಕೊಂಡು ಅಡುಗೆ ಮಾಡಬೇಕು. ನೋಡಿ, ಒಳಗಡೆ ಒಂದು ಗೋಲ್ಡ್ ನೇಟ್ ಇದೆ. 20, 60 ಆ ಥರ ನಿಮ್ಗೆ ಮೂವ್ ಆಗುತ್ತೆ. ಪಾತ್ರೆ ಬಿಸಿ ಆಗ್ತಿದ್ದಂಗೆ 20ಗೆ ಬಂದಾಗ ಪಾತ್ರೆ ಕಾದಿರುತ್ತೆ, ಒಗ್ಗರಣೆ ಎಲ್ಲ ಹಾಕೋಬೋದು ನೀವು. ಇಲ್ಲಿ ಬಂದಾಗ ನೀವು ಸಾಸಿವೆ ಹಾಕಿ, ಸಾಸಿವೆ ಸಿಗದ ಮೇಲೆ ಫ್ಲೇಮ್ ಕಡಿಮೆ ಮಾಡಿ, ತರಕಾರಿ ಎಲ್ಲ ತೊಳೆದು ಹೆಚ್ಚಿಟ್ಕೊಂಡಿರ್ತಾರಲ್ಲ, ಎಲ್ಲ ಒಟ್ಟಿಗೆ ಹಾಕಿ, ಉಪ್ಪು ಖಾರ ಹಾಕಿ ಎಲ್ಲ ಹಾಕಿ ಮುಚ್ಚಿಬಿಡಿ. ಸಿಮ್ಮಲ್ಲೇ ಇಡಿ. 6 to 8 minutes ಅಲ್ಲಿ ನಿಮ್ಗೆ 90 ಬರುತ್ತೆ. ಅಷ್ಟೊತ್ತಿಗೆ ಪಲ್ಯ ಆಗುತ್ತೆ. ಆಫ್ ಮಾಡಿ ಒಂದು 5 ನಿಮಿಷ ಬಿಟ್ಬಿಡಿ. 5 ನಿಮಿಷ ಯಾವಾಗ ಬಿಟ್ಬಿಡ್ತೀರೋ ಆ ಬಿಸಿಗೆ ಆಗುತ್ತೆ. ಅದರ ವಿಟಮಿನ್ಸ್ ಎಲ್ಲ ರಿಟೈನ್ ಆಗುತ್ತೆ. ಸಾಲ್ಟ್ ಕೂಡ ಕಡಿಮೆ ತಗೊಳುತ್ತೆ. ಖಾರ ಎಲ್ಲ ಹಾಕಿರ್ತೀರ, ಅದಕ್ಕೆ ಹೊಂದ್ಕೊಳ್ಳೋಕೆ ಎಷ್ಟು ಬೇಕಾ ಉಪ್ಪು ಬೇಕು, ತರಕಾರಿಗೆ ಉಪ್ಪು ಬೇಡ, ಅದೆಲ್ಲ ಇರುತ್ತೆ, ಅದು ಉಳ್ಕೊಂಡಿರುತ್ತೆ. ಅದರಿಂದ ನಿಮಗೆ BP ಪೇಷಂಟ್ಗೆ ಭಾಳ ಒಳ್ಳೇದಾಗುತ್ತೆ. ಆ ಬೆನಿಫಿಟ್ ನಿಮಗೆ ಸಿಗುತ್ತೆ. ಇದನ್ನ ನೋಡ್ಕೊಂಡು ಅಡುಗೆ ಮಾಡಿ. ಮತ್ತೆ ಇದ್ರಲ್ಲಿ ಅಡುಗೆ ಹೇಗಾಗುತ್ತೆ ನೋಡಿ, ಕೆಳಗಡೆ ತುಂಬಾ ಬಿಸಿ ಇರುತ್ತೆ. ಯಾವಾಗ ಇದು ತುಂಬಾ ಬಿಸಿ ಇರುತ್ತೆ, ಮೇಲೆ ಬರ್ತಾ ಬರ್ತಾ ನಿಮಗೆ ಕಡಿಮೆ ಆಗುತ್ತೆ, ಸ್ಟೀಮ್ ಕ್ರಿಯೇಟ್ ಆಗುತ್ತೆ. ನಮ್ಮ ಕುಕ್ಕರ್ ತರ ಪ್ರೆಷರ್ ಬಿಲ್ಟ್ ಆಗಲ್ಲ. ಸ್ಟೀಮ್ ಕ್ರಿಯೇಟ್ ಆಗಿ ಮುಚ್ಚಳದಲ್ಲಿ ನೀರುತ್ತೆ, ಅದೇ ನೀರು ಬೀಳ್ತಾ ಇರುತ್ತೆ. ಇದನ್ನ ವಾಟರ್ ಸೈಕಲ್ ಅಂತ ಹೇಳ್ತೀವಿ. ಈ ತರ ಮಾಡೋದ ತರಕಾರಿ ಕಲರು ಸ್ಟೇ ಆಗುತ್ತೆ, ವಿಟಮಿನ್ಸ್ ಎಲ್ಲ ರಿಟೈನ್ ಆಗುತ್ತೆ, ಉಪ್ಪಿನಂಶ ರಿಟೈನ್ ಆಗುತ್ತೆ. ಹೆಂಗ್ ಬೇಕೋ ನಾವು ಡಾಕ್ಟರ್ ಹೇಳಿದ ಹೆಂಗ್ ತಿನ್ಬೇಕೋ ಆ ತರ ಸಿಗುತ್ತೆ. ಅದರಿಂದ ಹೆಲ್ತ್ ಇಂಪ್ರೂವ್ ಆಗುತ್ತೆ, ಟೇಸ್ಟ್ ಸಿಗುತ್ತೆ ನಮಗೆ. ಕ್ವಾಲಿಟಿ ಅಶ್ಯೂರೆನ್ಸ್ ಇದು 100 ಬೇಸ್, ಇದು best in class product, 304 surgical grade, 100% food safe, 30 years guarantee ಅಂತ. ಇದನ್ನ ಕುಕ್ಕರ್ ಬೇರೆ ಮನೇಲಿ ಅಲ್ಯೂಮಿನಿಯಂ, ಟೆಫ್ಲಾನ್ ಕೋಟಿಂಗ್ ಎಲ್ಲ ಇದೆಯಲ್ಲ, ಅದಕ್ಕೆ ಕಂಪೇರ್ ಮಾಡಿದ್ದಾರೆ. ಇದರಲ್ಲಿ ನೀರಿಲ್ಲದೆ ತರಕಾರಿ ಬೇಯಿಸ್ಬೋದು, ಎಣ್ಣೆ ಇಲ್ಲದೆ ಮಾಡ್ಬೋದು. ನಿಮ್ಮ ಮನೆ ಪಾತ್ರೆಗಳಲ್ಲಿ ಮಾಡೋಕ್ಕಾಗಲ್ಲ ಅಲ್ವಾ?
ಆಗಲ್ಲ ಆಗಲ್ಲ.
ಮತ್ತೆ ಏನು ಕೆಮಿಕಲ್ ಇಲ್ಲ, ಕೋಟಿಂಗ್ ಇಲ್ಲ, direct top most quality stainless steel ಅಷ್ಟೇ ಇದು. ಬೇರೆ ಏನು ನಿಮಗೆ ತೊಂದರೆ ಆಗಲ್ಲ. ಇವೆಲ್ಲ ಮೆಟಲ್ ರಿಯಾಕ್ಷನ್ ಆಗಿ ಹೆಲ್ತ್ ಸ್ಪಾಯ್ಲ್ ಆಗುತ್ತೆ. ಇದನ್ನ 30 ಇಯರ್ಸ್ ಗ್ಯಾರಂಟಿ ಕೊಡ್ತೀವಿ. ಅದು ನಮ್ಗೆ ಎಷ್ಟು ವರ್ಷ ಬರುತ್ತೆ ಗೊತ್ತಿಲ್ಲ. ಇದರಿಂದ ಹೆಲ್ತ್ ಕೂಡ ಹಾಳಾಗುತ್ತೆ. ಇದರಲ್ಲಿ ನಿಮ್ಗೆ ಹೆಲ್ತ್ ಸಿಗುತ್ತೆ, ಆ ಬೆನಿಫಿಟ್ ಸಿಗುತ್ತೆ. Stress free relax cooking. ಇದನ್ನ ಮಲ್ಟಿ ಪರ್ಪಸ್ ಆಗಿ ಅಡುಗೆ ಮಾಡ್ಬೋದು ಇದರೊಳಗೆ. ನಾನು ಆವಾಗಲೇ ಇಟ್ಟಿದ್ದೆಲ್ಲ ಒಲೆ ಮೇಲೆ, ಅದರಲ್ಲಿ ಬೌಲ್ ಎಲ್ಲ ಇದೆ ಕೊಡಿ.
ಹಾ.
ಒಲೆ ಮೇಲೆ ಇಟ್ಟಿದ್ನಲ್ಲ ನಾನು, ಎಷ್ಟೊತ್ತಿಟ್ಟು ಹೊಗೆ ಬರಲಿಲ್ಲ, ಸಿ ಅಲ್ಲ, ನಾನ್ ಪೋರಸ್ ಮೆಟಲ್. ನೆನ್ನೆ ಏನು ಉಳಿಯಲ್ಲ. ದಿನ ಅದ್ರಲ್ಲಿ ಡೆಮೋ ಮಾಡ್ತಾ ಇರ್ತೀನಿ.
ಹಾ, ಇಲ್ಲ.
ಏನಾದ್ರು ಆಯ್ತಾ ಅಷ್ಟೊತ್ತಿಟ್ರೆ ಸೊಪ್ಪಾಗ ನೆನ್ನೆ ಏನು ಉಳಿಯಲ್ಲ, ಆರೋಗ್ಯದ ಊಟ ಮಾಡ್ಬೋದು. ಎಷ್ಟೊತ್ತು ಅಡುಗೆ ಮಾಡಿದ್ರು ಹ್ಯಾಂಡಿಗೆ ಬಟ್ಟೆ ಇಕ್ಲ ಬೇಡ, ಹ್ಯಾಂಡ್ಲ್ ಬಿಸಿ ಬರಲ್ಲ ನಿಮಗೆ. ಮತ್ತೆ ಇದ್ರಲ್ಲಿ ಬಜ್ಜಿ ಬೋಂಡ ಕರಿತೀರಲ್ವಾ, ಉಳಿದಿರೋ ಎಣ್ಣೆನ ಬಾಟ್ಲಿಗೆ ಬಗ್ಸಿ, ಇಲ್ಲೆಲ್ಲ ಚೆಲ್ಲಲ್ಲ.
ಹಾ,
ನಮ್ಮ ಬಾಟ್ಲಿ ಆದ್ರೆ ಸುತ್ತು ಕಪ್ಪಾಗುತ್ತಲ್ಲ, ಈ ಗ್ಲೂ ಇರೋದ್ರಿಂದ ಡೈರೆಕ್ಟ್ ಬಾಟ್ಲಿಗೆ ಬಗ್ಸ್ಕೋಬೋದು.
ಕಲ್ತು ಚೆಲ್ಲುತ್ತೆ.
ಮುಚ್ಚಳ ಅಲ್ಲಿ ಇಲ್ಲಿ ಇಡೋ ಅವಶ್ಯಕತೆ ಇಲ್ಲ. ನೋಡಿ, ಹಿಂಗೆ ಸಡನ್ ಆಗಿರ್ತೀರಾ, ಹಿಂಗೆ ಸಡನ್ ಆಗಿ ತೆಗೆದ್ರೆ ಇದರೆಲ್ಲ ಆವಿ ನೀರು ಇಲ್ಲಿ ನಿಂತ್ಕೊಳ್ಳುತ್ತೆ.
ಹಾ, ಕೈ ಬಿಸಿ ತರ ತಾಕುತ್ತೆ.
ನಮ್ಮ ಮುಚ್ಚಳ ಫ್ಲಾಟ್ ಆಗಿರೋದ್ರೆ ಕೈ ಮೇಲೆ ಕಾಲ್ ಮೇಲೆ ಬೀಳುತ್ತೆ. ಈ ನೀರನ್ನ ಹಾಕೊಳ್ಳಿ, ಬೇಡ ಅಂದ್ರೆ ಆಚೆ ಹಾಕೊಳ್ಳಿ. ಮುಚ್ಚಳ ಅಲ್ಲಿ ಇಡೋ ಅವಶ್ಯಕತೆ ಇಲ್ಲ. ಸ್ಪೂನ್ ಕೂಡ ಆ ಕಡೆ ಇಟ್ಕೋಬಹುದು. ಆಯ್ತಾ? ಅಡುಗೆ ಆದ್ಮೇಲೆ ಡೈನಿಂಗ್ ಟೇಬಲ್ ತಗೊಂಬನ್ನಿ, ಡೈರೆಕ್ಟ್ ಕೋಸ್ಟರ್ ತರ ಕೂಡ ಯೂಸ್ ಮಾಡ್ಬೋದು. ಬೇರೆ ಅದಕ್ಕೆಲ್ಲ ಇದೇನು ಬೇಡ. ಆಯ್ತಾ? ಮನೇಲಿ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಅದರ ಇಟ್ಕೊಂಡು ಊಟ ಮಾಡ್ಬೋದು. ಮತ್ತೆ ಎಲ್ಲಿ ಬೇಕೋ ಅಲ್ಲಿ ಬಡಿಸ್ಕೋಬೋದು, ಬೀಳಲ್ಲ ಯಾವ ಕಡೆ ಬೇಕಾದ್ರೆ. ಆಯ್ತಾ? ಮತ್ತೆ ಕ್ಲೀನಿಂಗು ಸುಲಭ, ಕಡಿಮೆ ಜಾಗದಲ್ಲಿ ಎಲ್ಲ ಪಾತ್ರೆನೂ ಇಟ್ಕೋಬೋದು.
ಎಲ್ಲ ಪಾತ್ರೆ ಜೋಡಿಸ್ಕೋಬೋದು.
ಈಗ ನಾನು ಮುದ್ದೆಯಿಂದ ಬೇಕಿಂಗ್ವರೆಗೂ ಮಾಡ್ಬೋದು ಅಂತ ಹೇಳಿದ್ನಲ್ಲ, ಅದೆಲ್ಲ ಮಾಡ್ಬೇಕಾದ್ರೆ ಈ ಆಕ್ಸೆಸರೀಸ್ ಬೇಕು. ಈ ಆಕ್ಸೆಸರೀಸ್ ಇದ್ರೆ ಮಾತ್ರ ಅವೆಲ್ಲ ಮಾಡೋಕ್ಕಾಗುತ್ತೆ, ಮುದ್ದೆಯಿಂದ ಬೇಕಿಂಗ್.
ಹಾ,
ಇದನ್ನ ಕಾಂಬಿ ಬೌಲ್ ಅಂತ ಕರಿತೀವಿ. ಟೆಕ್ನಾಲಜಿ ಇಲ್ಲ, ಯಾವುದೇ ಕಾರಣಕ್ಕೂ ಒಲೆ ಮೇಲೆ ಇಡಬಾರ್ದು.
ಒಳ್ಳೆ ಮಾಡಂಗಿಲ್ಲ.
ಇದ್ರಲ್ಲಿ ಅಡುಗೆ ಮಾಡುವಾಗ ಏನಾರ ಬಡ್ಸಕ್ಕೆ ಎಲ್ಲ ಉಪಯೋಗಿಸ್ಕೊಳ್ಳಿ, ಚಪಾತಿ ಬಡ್ಸಕ್ಕೆ ಉಪಯೋಗಿಸ್ಕೊಳ್ಳಿ, ಏನಾರ ಕೊಬ್ಬರಿ ಎಲ್ಲ ತುರಿತೀರಾ ತುರ್ಕೋಬೋದು.
ಹಾ.
ದೊಡ್ಡ ದೊಡ್ಡ ಸ್ಲೈಸ್ ಬೇಕಾ ಈ ಥರನೂ ಮಾಡ್ಕೋಬೋದು, ಆಯ್ತಾ? ಅದಲ್ಲದೆ ಅಡುಗೆ ಮಾಡುವಾಗ ಈಗ ಇಡ್ಲಿ ಮಾಡ್ತೀರಾ ಅಂತ ಒಂದು ಗ್ಲಾಸ್ ನೀರು ಹಾಕಿ, ಈ ಪಾತ್ರೆ ನಾನು ಒಲೆ ಮೇಲೆ ಇಟ್ಟಿದ್ರೆ ಅದಕ್ಕೆ ಸೂಟ್ ಆಗುತ್ತೆ.
ಓಕೆ.
ಇದೇ ಥರದ್ದು ಈ ಸೆಟ್ಗೂ ಸಿಗುತ್ತೆ.
ಹಾ.
ಬೇಕು ಅಂದ್ರೆ ಒಂದು ಗ್ಲಾಸ್ ನೀರು ಹಾಕಿ, ನಿಮ್ದೆ 4 ಅಥವಾ 5 ಪ್ಲೇಟ್ ಇಡ್ಲಿ ಸ್ಟ್ಯಾಂಡ್ ಇಟ್ಕೊಳ್ತೀರಾ, ಹೈಟ್ ಆಗುತ್ತೆ, ಮುಚ್ಕೊಳ್ಳಿ. ತೆಗಿಬೇಕಾದ್ರೆ ಇದು ಬಿಸಿ ಇರುತ್ತೆ, ಹ್ಯಾಂಡ್ ಇಲ್ಲ, ಸೆಕ್ಷನ್ ಆಗಂತ ಕೊಡ್ತೀವಿ.
ಹಾ.
ಅದು ಈ ತರ ಇಟ್ಕೋಬೋದು. ಒಂದು ಬಟ್ಟೆನೂ ಸೇಫ್ ಇರುತ್ತೆ, ಇಟ್ಕೊಳ್ಳಿ. ಆಮೇಲೆ ಏನಾರ ಸ್ಟೀಮಿಂಗ್ ಮಾಡ್ತೀರಾ, ಕಡುಬು ಶಾವಿಗೆ ಎಲ್ಲ ಮಾಡ್ತೀರಾ, ಕೆಳಗಡೆ ನೀರು ಹಾಕ್ಬೇಕು.
ಹಾ. ಹಾ. ಹಾ.
ಈ ಪಾತ್ರೆಗಾದ್ರೆ ಇದಿಟ್ರೆ ಸಾಕು, ಇದರದ ಸೈಜಿಂಗ್ ಬರುತ್ತೆ, ಮುಚ್ಕೋಬಹುದು.
ಹಾ.
ಆ ಪಾತ್ರೆಗಾದ್ರೆ ಬಿಡಿಸ್ ಕಡಿಮೆ ಮಾಡಕ್ಕೆ ಇದನ್ನ ಇಡಬೇಕು.
ಹಾ.
ಇದನ್ನ ಬಿಡಿಸ್ ಕಡಿಮೆ ಮಾಡಕ್ಕೆ ಇಟ್ಬಿಟ್ಟು ಹಿಂಗೆ ಇಟ್ಬಿಟ್ಟು ಇದನ್ನ ಮುಚ್ಕೋಬಹುದು. ಕಡುಬು ಶಾವಿಗೆ ಎಲ್ಲ ಮಾಡಬೇಕು.
ಎಲ್ಲ ಮಾಡ್ಕೊ. ಅವೆಲ್ಲ ಬೇಯಿಸ್ಕೊಂಡು ಮಾಡ್ಕೋಬೋದು.
ಹೌದು, ಕೇಕ್ ಮಾಡ್ತೀರಾ ಅನ್ಕೊಳ್ಳಿ. ಕೇಕ್ ಮಾಡ್ಬೇಕಾದ್ರೆ ಇದನ್ನ ಸ್ಟ್ಯಾಂಡ್ ಥರ ಇಡಬೇಕು. ಆ ಪಾತ್ರೆ ಒಳಗಡೆ ಇಟ್ಬಿಟ್ಟು ಇದ್ರ ಮೇಲೆ ನಿಮ್ಮ ಕೇಕ್ ಮಿಕ್ಸ್ ಮಾಡೋ ಇಟ್ಬಿಟ್ಟು ಮುಚ್ಚಬೇಕು. 35-40 ಮಿನಿಟ್ಸಲ್ಲಿ ನಿಮ್ಮ ಕೇಕ್ ಆಗುತ್ತೆ. ಆ ಥರ ಮುದ್ದೆಯಿಂದ ಬೇಕಿಂಗ್ವರೆಗೂ ಮಾಡ್ಬೋದು. ಅದೇ ಥರ ಈಗ ಮೊಸೊಪ್ಪು ಮಾಡ್ತೀರಾ, ಕೆಳಗಡೆ ಬೇಳೆ ಹಾಕಿ ಮೇಲ್ಗಡೆ ಸೊಪ್ಪು ಇಟ್ಕೋಬೋದು. ಅಥವಾ ಏನೋ ಅನ್ನ ಮಾಡ್ತೀರಾ, ಒಂದು 8-10 ಮೊಟ್ಟೆ ಬೇಕಾ ಬೇಯಿಸ್ಕೋಬೋದು.
ಹಾಂ,
ಅನ್ನ ಮಾಡ್ತಾ ಇರುತ್ತೆ, ಆಗ್ತಾ ಇರುತ್ತೆ, ಮೇಲ್ಗಡೆ ಒಂದು 8 ಮೊಟ್ಟೆನೂ ಬೇಯಿಸ್ಕೋಬೋದು ನಿಮಗೆ.
ಬೆಂದಿರುತ್ತೆ ಎರಡಕ್ಕೂ ಇದು
ಆ ಥರ ಡಬಲ್ ಬಾಯ್ಲರ್ ಯೂಸ್ ಮಾಡ್ಕೋಬೋದು. ಮತ್ತೆ ಏನಾರ ಬಿಸಿ ಮಾಡೋಂಥದ್ದು ಇರುತ್ತೆ ಅನ್ಕೊಳ್ಳಿ, ಹುರಿದಿರೋದು ಒಂದು ಪಲಾವು ಬಿರಿಯಾನಿನೋ ಒಂದು ಏನಾದ್ರು ಈ ಪಾತ್ರೆಗೆ ಹಾಕಿ ಕೆಳಗಡೆ ಸ್ವಲ್ಪ ನೀರು ಹಾಕಿ ಆ ಪಾತ್ರೆ ಇದ್ರೊಳಗೆ ಕುತ್ಕೊಳ್ಳುತ್ತೆ.
ಹಾಂ,
ಅದರಿಂದ ಮುಚ್ಚಳ ಮುಚ್ಕೊಂಡ್ರೆ ಒಂದು 5-6 ನಿಮಿಷ ಬಿಸಿ ಆಗುತ್ತೆ. ಅದಕ್ಕೋಸ್ಕರ ತಿರುಗಿಸ್ಕೊಳ್ಬೇಕು ಮಾಡಬೇಕು ಏನಿಲ್ಲ. ಹಾಗೆ ಮುದ್ದೆಯಿಂದ ಬೇಕಿಂಗ್ವರೆಗೂ ನಾವು ಪ್ರಾಡಕ್ಟಲ್ಲಿ ನೀವು ಎಲ್ಲ ಅಡುಗೆನೂ ಮಾಡ್ಕೋಬೋದು.
ಪಲಾವ್ ಏನು ಅಂಟಲ್ಲ, ಹಾಗೆ ಇದೆ ಮಾಡ್ಬೋದು.
ಈಗ ಕುಕ್ಕರ್ ಇಲ್ಲದೆ ಮನೆಗಳಿದೆಯಾ?
ಇದೆ, ಕುಕ್ಕರ್ ಇದೆ ಇದೆ.
ಕುಕ್ಕರ್ ಇಲ್ಲದೆ ಅಡುಗೆನೇ ಮಾಡಕ್ ಬರಲ್ಲ ನಮಗೆ ಅಲ್ವಾ?
ಹೌದು ಹೌದು ಹೌದು
ಮುಚ್ಚಳ ಕುಡಿಯೋದು. ಓಕೆ, ಇದನ್ನು ಕೂಡ ನಿಮ್ಮ ಕುಕ್ಕರ್ ಇದು ಸರ್ಜಿಕಲ್ ಗ್ರೇಡ್. ಈಗೆಲ್ಲ ಅಲ್ಯೂಮಿನಿಯಂ ಯೂಸ್ ಮಾಡಬಾರ್ದು ಅಂತ ಎಲ್ಲರೂ ಸ್ಟೀಲ್ ತಗೊಂಡ್ಬರ್ತಾವ್ರಲ್ಲ.
ಹೌದು.
ಓಕೆ, ಅದಕ್ಕೆ ಇದು ನಿಮಗೆ ಸರ್ಜಿಕಲ್ ಸ್ಟೀಲು ಒಂದ್ಸಲಿ ಯೂಸ್ ಮಾಡ್ಬೋದು. ನೋಡಿ, ಇದು ಮುಚ್ಚಳ ನಿಮ್ಗೆ ಇಲ್ಲಿ 1 2 ಮೋಡ್ ಇದೆ. ಒಂದೆಲ್ಲ ಸಾಫ್ಟಲ್ಲಿ ಇಟ್ಕೋಬೇಕು, ರೈಸು ವೆಜಿಟೇಬಲ್ ಪಲಾವು, 2 ಬೇಳೆ ಕಾಳು ಮಟನು ಎರಡಲ್ಲಿ ಇಟ್ಕೋಬೇಕು. ಇದು ಲಾಕ್ ಮಾಡಿದಾಗ ಒಳಗಡೆ ರೆಡ್ ಕಲರ್ ಇದೆ ನೋಡಿ, ಇದು ಮೇಲ್ ಬರುತ್ತೆ. ಮೇಲ್ ಬಂದಾಗ ಇಲ್ಲಿ ಕೂಗುತ್ತೆ ಆಯ್ತಾ. ರೈಸು ವೆಜಿಟೇಬಲ್ ಪಲಾವ್ ಕೂಗಿದ ತಕ್ಷಣ ಆಫ್ ಮಾಡಿ, ಬೇಳೆ ಕಾಳು ಅಂದ್ರೆ ಸಿಮ್ ಮಾಡಿ 2 ನಿಮಿಷ ಬಿಟ್ಟು ಆಫ್ ಮಾಡಿ ಆಯ್ತಾ. ಎಲ್ಲ ಹಾಕ್ಬಿಟ್ಟು ನಿಮ್ಮ ಕುಕ್ಕರ್ ಥರನೇ ಮುಚ್ಚಿದ್ರೆ ಆಯ್ತು.
ಸೇಮ್. ಹಾಂ,
ಆಯ್ತು, ಬೇಕಂದ್ರೆ ಒಂದು ದಾಲ್ ಮಾಡಿ ತೋರಿಸ್ತೀನಿ ನಿಮಗೆ ಆಯ್ತಾ. ಓಕೆ, ಈಗ ನಿಮ್ಮ ಕುಕ್ಕರ್ಗೂ ನಮ್ಮ ಕುಕ್ಕರ್ಗೂ ಡಿಫ್ರೆನ್ಸ್.
ಗೊತ್ತಾಯ್ತು.
ಇದರಲ್ಲಿ ರೈಸು ನಮ್ಮ ಮನೆ ಕುಕ್ಕರಲ್ಲಿ 12 ನಿಮಿಷ ತಗೊಳುತ್ತೆ, ಇಲ್ಲ 6 ನಿಮಿಷಕ್ಕೆ ಆಗುತ್ತೆ. ತೊಗರಿಬೇಳೆ 15 ನಿಮಿಷ ತಗೊಳುತ್ತೆ, ಇಲ್ಲಿ 8ರಿಂದ 10 ನಿಮಿಷದಲ್ಲಿ ಆಗುತ್ತೆ. ಮಟನ್ನು ನಾಟಿ ಕೋಳಿ ಅದೆಲ್ಲ 25 35 4 ಸರಿ 5 ಸರಿ ಕೂಗಿಸ್ಬೇಕಲ್ಲ, ಇಲ್ಲ 10 ಮಿನಿಟ್ಸಲ್ಲಿ ಆಗುತ್ತೆ. ಹುರುಳಿಕಾಳು ನೆನೆಸೋದೇ ಬೇಡ, ಹಾಗೆ ಬೇಯುತ್ತೆ.
ಅದೇ ಥರ.
ಚೆನ್ನಾದೆಲ್ಲ ಮಾತ್ರ ನೆನೆಸ್ಬಿಟ್ಟು ಮಾಡೋದು. ಅದಕ್ಕೆ ವರ್ಲ್ಡ್ ಫಾಸ್ಟೆಸ್ಟ್ ಪ್ರೆಷರ್ ಕುಕ್ಕರ್ ಅಂತ ಕರಿತೀವಿ. ಓಕೆ, ಇದು ಒಂದು ಫ್ರೈಯಿಂಗ್ ಪ್ಯಾನ್ ಇದೆ, ಕಡಾಯಿ ಇದೆ. ಇದನ್ನ 3 ಲೇಯರಲ್ಲಿ ಮಾಡಿದರೆ ಕೆಳಗಡೆ ಇಂಡಕ್ಷನ್ ಬೇಸು, ಮಧ್ಯದಲ್ಲಿ ಅಲಾಯಿ, ಅಡುಗೆ ಮಾಡೋ ಜಾಗ 304. ಇದನ್ನೇ ನಿಮಗೆ ಕರಿ ನೂಡಲ್ಸು, ಫ್ರೈಡ್ ರೈಸು, ಚಪಾತಿ ಇದೆಲ್ಲ ಮಾಡ್ಕೊಳಕ್ಕೆ ಉಪಯೋಗಿಸ್ಬೋದು. ಇದು ಬಾಣಲಿ ಥರ ಕರಿಯೋಕ್ಕೆ ಹುರಿಯೋಕ್ಕೂ ಕೂಡ ಉಪಯೋಗಿಸ್ಬೋದು. ನೀವು ಡಿಸೈಡ್ ಮಾಡೋಕ್ಕಾಗೋದು ಆಯ್ತಾ. ಈಗ ಮನೇಲಿ ಏನಾರ ಒಂದು ಪ್ರಾಡಕ್ಟ್ ತಗೊಂಡ್ರೆ ಮತ್ತೆ ಮತ್ತೆ ಇನ್ವೆಸ್ಟ್ ಮಾಡ್ತೀವಲ್ಲ.
ಹೌದು
ಎಕ್ಸಾಂಪಲ್ TV ತಗೊಳ್ಳಿ, ವೆಹಿಕಲ್ ತಗೊಳ್ಳಿ, ಫೋನ್ ತಗೊಳ್ಳಿ, ಗ್ಯಾಸ್ ಇಷ್ಟ ಸ್ಟವ್ ಇದು ತಗೊಳ್ಳಿ, ಫ್ರಿಜ್ಜು, ಎಲ್ಲದಕ್ಕೂ ಎಕ್ಸ್ಟ್ರಾ ಖರ್ಚು ಬರುತ್ತೆ.
ಹೌದು.
ಬಟ್ ಇದಕ್ಕೆ ಇನ್ವೆಸ್ಟ್ ಮಾಡಿದಾಗ ಖರ್ಚು ವಾಪಸ್ ಬರುತ್ತೆ. ಯಾವ ಥರ?
ಹೆಂಗೆ, ಯಾವ ರೀತಿ
ಗ್ಯಾಸ್ ಕಡಿಮೆ ಆಗುತ್ತೆ. ಎಷ್ಟು ಕಡಿಮೆ ಗ್ಯಾಸಲ್ಲಿ ತರಕಾರಿ ಬೇಕು, ಎಣ್ಣೆ ಕಡಿಮೆ ತಗೊಳುತ್ತೆ, ಎಣ್ಣೆಲಿ ಉಳಿಯಿತು.
ಅದರಿಂದ ಒಂದು ಉಳಿತಾಯ ಮಾಡ್ಬೋದಾ? 5 ವರ್ಷದಲ್ಲಿ ನೀನು ತಗೊಂಡಿದ್ದು ಇದು ಬಂದು
ಈ ಥರ ತಿಂದರೆ ಏನು ಸಿಗುತ್ತೆ ನಿಮಗೆ? ತರಕಾರಿನಲ್ಲಿ ಹೇಗೆ ಹಾಕ್ತೀವೋ ಹಾಗೆ ಇರುತ್ತೆ, ಒದಗುತ್ತೆ. ಇದೆಲ್ಲ ಇವತ್ತು ನೋಡ್ತಾ ಇದ್ದೀರಾ.
ನಿಜ. ಹಾಂ,
4 ಜನ ಇರೋ ಮನೆಗೆ ರಿಸರ್ಚ್ ಮಾಡಿದೆ. ಒಂದು ತಿಂಗಳಿಗೆ 4 ಗ್ಯಾಸ್ ಎಷ್ಟು ಎಣ್ಣೆ ಉಪಯೋಗಿಸ್ತಾರೆ? 5 ಎಣ್ಣೆ ಉಪಯೋಗಿಸ್ತಾರೆ, ಒಂದು ಸಾಕು.
ಒಂದು 5 ಕೆಜಿ ಉಪಯೋಗಿಸ್ತೀವಿ. ಹಾಂ,
ಎಣ್ಣೆ 4 ಲೀಟ್ರ್ ಎಣ್ಣೆ ಉಳಿಯುತ್ತೆ ಅಂತ ಹೇಳ್ತೀವಿ. ಒಂದು ತಿಂಗಳಿಗೆ ಒಂದು ಗ್ಯಾಸ್ ಬರೋರಿಗೆ ಅರ್ಧ ಸಾಕು ಅಂತೀವಿ. ಗ್ಯಾಸಲ್ಲಿ 50% ಸೇವ್ ಆಗುತ್ತೆ. ತರಕಾರಿ ಹೇಗೆ ಹಾಕಿರ್ತೀರೋ ಹಾಗೆ ಇರುತ್ತೆ, ಒದಗುತ್ತೆ ನಿಮಗೆ, ಮತ್ತೆ ಹೆಲ್ತು ಬರುತ್ತೆ, ಟೇಸ್ಟ್ ಇರೋಲ್ಲ. ಈ ಥರ ಮಾಡಿದ್ರೆ 4 ಜನರ ಮನೆಗೆ 1250 ರೂಪಾಯಿ ತಿಂಗಳಿಗೆ ಉಳಿಸ್ಬೋದು. 5 ವರ್ಷಕ್ಕೆ 15,000 ಉಳಿಸ್ಬೋದು. ವರ್ಷಕ್ಕೆ 5 ವರ್ಷಕ್ಕೆ 75,000 ಉಳಿಸ್ಬೋದು. ಈ ಥರ ಊಟ ಮಾಡಿದ್ರೆ ಏನು ಸಿಗುತ್ತೆ?
ಆರೋಗ್ಯ ಸಿಗುತ್ತೆ, ಮನೇಲೆಲ್ಲರಿಗೂ ಸಿಗುತ್ತೆ.
ಇಲ್ಲ ಮನೆಯವ್ರಿಗೆಲ್ಲ ಸಿಗುತ್ತಾ, ಒಬ್ಬರಿಗೆ ಸಿಗುತ್ತಾ? ಅಲ್ವಾ? ಓಕೆ, ಇದನ್ನು ನೋಡಿ ಎಷ್ಟು ಬರುತ್ತೆ ಅನ್ನೋದನ್ನ ಒಂದು ಚಾರ್ಟ್ ಇದೆ, ಎಕ್ಸ್ಪ್ಲೈನ್ ಮಾಡೋಣ, ನಿಮಗೆ ಗೊತ್ತಾಗುತ್ತೆ ಆಯಿತಾ. ಓಕೆ, ಒಂದು ಗಿಫ್ಟ್ ಕೊಡಬೇಕು, ನಮ್ಮ ಹತ್ರ ಗಿಫ್ಟ್ ಇರಲಿಲ್ಲ, ಆಮೇಲೆ ಕಳಿಸ್ತೀನಿ ಆಯ್ತಾ.
ಆಯ್ತು ಆಯ್ತು.
ಓಕೆ, ಇದಲ್ಲದೆ ಹೆಲ್ತ್ ಕೇರ್ ಇದೆ. ಈಗ ಎಲ್ಲರ ಮನೆಗೂ BP, sugar, gastric, cholesterol ಎಲ್ಲರಿಗೂ ಇದೆಯಲ್ಲ, ಅದಕ್ಕೆ ಹೆಲ್ತ್ ಕೇರ್ ಇದು.
ನಮಗೆ ಇದೆ, ನಮಗೆ ಇದೆ.
ಕೊರೆಲಾ ಜ್ಯೂಸು, ಆಮ್ಲ ಜ್ಯೂಸು, ಗಿಲಾಯ್ ಜ್ಯೂಸು, ಸ್ಪಿರುಲಿನಾ, ಮಕ್ಕಳಿಗೆ ಮೈಂಡ್ ಪವರು ಇದೆಲ್ಲ ಸಿಗುತ್ತೆ ನಮಗೆ. ಇಮ್ಯುನಿಟಿ ಇನ್ಕ್ರೀಸ್ ಮಾಡ್ಕೊಳ್ಳೋಕ್ಕೆ ಮಾತ್ರ ಅಲ್ಲ, ಅದು ಸಪ್ಲಿಮೆಂಟ್ರಿ. ಅದರಿಂದ ಇಮ್ಯುನಿಟಿ ಇನ್ಕ್ರೀಸ್ ಆಗುತ್ತೆ. ಇದು ನಿಮಗೆ ಆಯುಷ್ ಕಂಪ್ನಿ, ISI ಎಲ್ಲ ಕಡೆನೂ ಪರ್ಮಿಷನ್ ಕೊಟ್ಟಿದ್ದಾರೆ, ಗೊತ್ತಿತ್ತಾ? ಭಯ ಇಲ್ಲದೆ ಯೂಸ್ ಮಾಡ್ಬೋದು. ಇದು ಹೋಮ್ ಕೇರ್. ಈಗ ನೆಲ ಒರೆಸೋದು, ಬಟ್ಟೆ ಒಗೆಯೋದು, ಪಾತ್ರೆ ತೊಳೆಯೋದು ಎಲ್ಲ ಸಿಗುತ್ತೆ. ಇದಕ್ಕೂ ಕೂಡ ಏನು ಕೈಗೆ ಇನ್ಫೆಕ್ಷನ್ ಆಗಲ್ಲ. ಎಲ್ಲ ಆಯುರ್ವೇದಿಕ್ ಎಲ್ಲ ಮಾಡೋದ್ರಿಂದ ನಿಮ್ಗೆ ಏನು ತೊಂದರೆ ಆಗಲ್ಲ. ಅದು ಕೂಡ ಈಗ ಲೈಸಿನ್ ಎಲ್ಲ ಉಪಯೋಗಿಸ್ತಲ್ಲ, ಆ ಥರ ಇದು ಫ್ಲೋರ್ ವಾಶು ಎಲ್ಲ ಇದೆ, ಉಪಯೋಗಿಸ್ಕೋಬೋದು. ಮತ್ತು ಇದು ನಿಮಗೆ ಕಿಚನ್ ವೇರ್. ಕಿಚನ್ ವೇರ್ ಅಂದರೆ ಈಗ ತರಕಾರಿ ಎಲ್ಲ ಪಾತ್ರೆಗಳ ಮೇಲೆ ಮುಚ್ಚಕ್ಕೆ ಅದರಲ್ಲಿದೆ ನೋಡಿ, ಪಾತ್ರೆ ಎಲ್ಲ ಮುಚ್ಚಕ್ಕೆ ಇದನ್ನ ನಿಮಗೆ ಇದನ್ನ ಮಾಡಿದ್ದಾರೆ. ಸಿಲಿಕಾನ್ ಮೆಟಲ್, ರಬ್ಬರ್ ಅಲ್ಲ, ಗ್ಯಾಸ್ಕೆಟ್ ಅಲ್ಲ. ಪಾತ್ರೆಗಳ ಮೇಲೆ ನಾವು ಮುಚ್ತೀವಿ, ಟೈಟಾಗಿ ಕೂತ್ಕೊಳ್ಳಲ್ಲ. ಏನಾಗುತ್ತೆ, ಟೈಟಾಗಿ ಕೂತ್ಕೊಳ್ಳೋದ್ರಿಂದ ನಿಮ್ಗೆ ಏನಾಗುತ್ತೆ, ಫ್ರೆಶ್ ಆಗಿರುತ್ತೆ ನಿಮ್ಮ ಅಡುಗೆ.
ಎತ್ತಿ ತೋರಿಸಿ, ಎತ್ತಿ.
ತರಕಾರಿ ಎಲ್ಲ ತೊಳೆದೇ ಹೆಚ್ಚಿಟ್ಕೋಬೋದು, ಹೂವು ಹಾಕಿಡಿ, ಹೂವು ಒಣಗಲ್ಲ, ಫ್ರಿಜ್ಜಲ್ಲಿ ಇಟ್ಕೋತಿರಲ್ಲ, ಫ್ರೆಶ್ ಆಗಿರುತ್ತೆ ನಿಮಗೆ. ಮ್ಯಾನ್ಯುವಲ್ ಚಾಪರ್ ಇದೆ, ಬೇಕಾದವರು ತಗೋಬೋದು, ಆಯಿತಾ? ಮತ್ತು ಇದರಲ್ಲಿ ಯಾರು ಬೇಕಾದ್ರೂ ಕೆಲಸ ಮಾಡ್ಬೋದು. ಎಜುಕೇಷನ್ ಕೇಳಲ್ಲ, ವಯಸ್ಸು ಕೇಳಲ್ಲ, ಲೇಡೀಸಾಗಿ ಜೆಂಟ್ಸಾಗಿ ಕೇಳಲ್ಲ, ಯಾರು ಬೇಕಾದ್ರೂ ಕೆಲಸ ಮಾಡ್ಬೋದು ನಿಮಗೆ. ಸೊ ಹಿಂಗೆ ಫೈನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗ್ಬೋದು, ನ್ಯಾಷನಲ್ ಇಂಟರ್ನ್ಯಾಷನಲ್ ಟ್ರಿಪ್ ಸಿಗುತ್ತೆ. ಆಮೇಲೆ ನಿಮಗೆ ಲಕ್ಸುರಿಯಸ್ ಲೈಫ್ ಸ್ಟೈಲ್ ಲೀಡ್ ಮಾಡ್ಬೋದು, ರೆಕಗ್ನೇಷನ್ ಸಿಗುತ್ತೆ, ಅವಾರ್ಡ್ ಎಲ್ಲ ಸಿಗುತ್ತೆ. ಅದಕ್ಕೆ ಏನು ಹೇಳ್ತೀವಿ, cook healthy, eat healthy, live healthy with Healux cooker.
ಸುಲ್ತತೀನಿ.
Healux cooker ತಿಂದು ಆರೋಗ್ಯ ಜೀವನ ಮಾಡಿ ಅಂತ ಹೇಳ್ತೀವಿ.
ನೋಡೋಣ ಬನ್ನಿ ಫ್ರೆಂಡ್. ಆಯ್ತಲ್ಲ, ಈಗ ಆ ತರಕಾರಿ ಇಲ್ಲದೆ, ನೀರು ಇಲ್ಲದೆ ತರಕಾರಿ ಬೇಯಿಸಿದ್ದಾರೆ, ಮತ್ತು ಜೋಳ
ಇಲ್ಲ ಮೇಡಮ್.
ನೋಡಿ, ಇದೊಂದು ಕ್ಯಾರೆಟ್ ತಗೊಳ್ಳಿ, ಅದಕ್ಕೂ ಅದಕ್ಕೂ ಡಿಫ್ರೆನ್ಸ್ ಇರ್ಬೇಕು ನನಗೆ.
ಬೇಯ್ದಿದೆ. ತರಕಾರಿ ಎಲ್ಲ ನೀರು ಹಾಕಿ ಬೇಯಿಸಿದ್ದು ಟೇಸ್ಟ್ ನೋಡ್ತಾ
ಇದು ನೀರು ಹಾಕಿ ಬೇಯಿಸಿರೋದು, ಅದು ಅದಕ್ಕೆ ಬೇಯಿಸಿರೋದು.
ಹಾಂ
ಇದ್ದೀವಿ, ನೀರು ಇಲ್ದೇ ಇರೋದು ಟೇಸ್ಟ್ ನೋಡ್ತಾ ಇದ್ದೀವಿ.
ಎರಡರಲ್ಲಿ ಯಾವ ಚೆನ್ನಾಗಿತ್ತು ಏನೋ.
ಬನ್ನಿ ಫ್ರೆಂಡ್, ಹೇಗಿದೆ ನೋಡೋಣ.
ಚೆನ್ನಾಗಿದೆ, ಸಾಲ್ಟಿ ಇದೆ, ಟೇಸ್ಟ್ ಇದೆ.
ಹ್ಞೂ, ಅದು ಹೇಳ್ಬೇಕು. ಹಾಂ, ಇಲ್ಲ ಉಪ್ಪು ಬೇಕಾ ಅದಕ್ಕೆ?
ಇಲ್ಲ, ಬೇಡ, ಇದಕ್ಕೆ ಬೇಕು.
ಇದಕ್ಕೆ ಬೇಕಲ್ಲ. ಹ್ಞೂ, ಅದು ನೀರಲ್ಲಿ ಹೊಟ್ಟೋಗಿದೆ, ಆಯಿತಾ? ಇದೆಲ್ಲ ಹಂಗೆ ಉಳ್ಕೊಂಡು ಮೂಲಂಗಿ ನೋಡಿ, ಮನೇಲಿ ತಿನ್ನೋದೇ ಇಲ್ಲ ನೀವು
ಚೆನ್ನಾಗಿದೆ.
ಅಲ್ವಾ? ಹಾಗೆ ತಿಂತೀರ.
ಆಯ್ತಲ್ಲ, ಪಲಾವ್ ಅಷ್ಟೇ ಹಾಕೊಂಡ್ ಬಂದಿದ್ದೀನಿ. ನಮ್ಮ ಫ್ರೆಂಡ್ಸ್ ಎಲ್ಲ ಬಂದಿದ್ದಾರೆ, ಯಾವ ರೀತಿ ಇದೆ ರುಚಿ ಅಂತ ಹೇಳ್ತಾ ಇದ್ದಾರೆ. ಆದರೆ ತುಂಬಾನೇ ಚೆನ್ನಾಗಿದೆ ಫ್ರೆಂಡ್.
ತಿನ್ನಿ.
ನಾನು ತುಪ್ಪ ಎಣ್ಣೆ ಹಾಕೋದ್ಕಿಂತನೂ ತುಂಬಾನೇ ಚೆನ್ನಾಗಿ ಬಂದಿದೆ.
ಹೆಂಗೈತೆ ಹೇಳಿ ರುಚಿ.
ಟೇಸ್ಟ್ ನೋಡಿ ಹೇಳ್ತಾ ಇದ್ದಾರೆ. ತರಕಾರಿನೂ ಅಷ್ಟೇ ಅದೇ ಥರ ಇತ್ತು, ಅದು ನಾವು ಯಾವ ರೀತಿ
ಚೆನ್ನಾಗಿದೆ ರುಚಿ, ಸೂಪರ್.
ಎಲ್ಲ ಒಟ್ಟಿಗೆ ಹಾಕಿದ್ದೀನಿ, ಬೇಳೆ, ಈರುಳ್ಳಿ ಎಲ್ಲ.
ಆಗಿದೆ ಅದೇ ರೀತಿ ಇದೆ. ಪಲಾವ್ ಮಾಡಿ ಪಲಾವ್ ಆಯಿತು.
ದಾಲ್ ಇದು ದಾಲ್
ಮತ್ತೆ ಅದಕ್ಕೆ ಏನಾದ್ರು ದಾಲ್ ಬೇಕಲ್ವ, ದಾಲ್ ಮಾಡ್ತೀನಿ ಅಂತ ಹೇಳಿ ದಾಲ್ ಅಷ್ಟೇ 5 ನಿಮಿಷಕ್ಕೆ ಆಯಿತು ಫ್ರೆಂಡ್. ಎಲ್ಲ ತರಗಿ ಕಟ್ ಮಾಡಿದ ತಕ್ಷಣ ಫಟಾಫಟ್ 5 ನಿಮಿಷ. ಅದೇ ಕುಕ್ಕರ್ ಹಾಕೋದು ಅಂತ ತೋರಿಸ್ಕೊಡ್ತಾ ಇದ್ದಾರೆ ನೋಡಿ.
ಮಾರ್ಕ್ ಇರುತ್ತೆ, ಎಲ್ಲನಾಗ್ಲಿ ಈ ಗ್ಯಾಪಿಗೆ ಬರಬಾರ್ದು, ಅದು ಸೈಡ್ಗೆ ಹೋಗ್ಬೇಕು.
ಯಾವ ಥರ ಮಾರ್ಕಂಟಿ?
ಇದು ಇದೆಯಲ್ಲ, ಈ ಮಾರ್ಕ್ ಇದೆಯಲ್ಲ ಕಾಣುತ್ತಾ?
ಹ್ಮ್.
ಅದು ನಿಮ್ಗೆ ಇಲ್ಲಾಗ್ಲಿ ಇಲ್ಲಾಗ್ಲಿ ಬರಬಾರ್ದು, ಸೈಡ್ ಹೋಗ್ಬೇಕು.
ನೋಡ್ಕೊಂಬ ಕ್ಲೀನಾಗಿ.
ಸೈಡ್ ಹೋಗ್ಬೇಕು. ಅಲ್ಲ ತಗೊಂಡ್ರೆ ನಾವು ಮತ್ತೆ ಇನ್ನೊಂದ್ಸಲಿ ಬಂದು ತೋರಿಸ್ಕೊಡ್ತೀವಿ ನಿಮ್ಗೆ, ಆಯ್ತಾ?
ಹಾಗೆ ಫ್ರೆಂಡ್, ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ ಹೇಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ.
ಅಲ್ವಾ? ನಾನು ಎರಡಕ್ಕೆ ಇಟ್ಟಿದ್ದೀನಿ. ರೈಸ್ ಆದ್ರೆ ಒಂದಕ್ಕೆ ಇಡಬೇಕು, ಬೇಳೆ ಎರಡಕ್ಕೆ ಇಟ್ಟಿದ್ದೀನಿ, ಆಯ್ತಾ?
ಹ್ಮ್.
ಬಿಡಿಸ್ತೀನಿ, ಏನಾಯ್ತು ಗೊತ್ತಿಲ್ಲ.
ಒಂದ್ ಬೇಲೆ ಅಂದ್ರೆ?
ಇದು 1 2, ಒನ್ನಲ್ಲೆಲ್ಲ ಸಾಫ್ಟ್ ಐಟಮ್, ಎರಡಲ್ಲೆಲ್ಲ ಹಾರ್ಡ್ ಐಟಮ್, ಆಯ್ತಾ? ಈಗ ಬೇಳೆ ಅಲ್ವಾ, ಹಾರ್ಡ್ ಅಲ್ವಾ, ಇದಕ್ಕೆ ಎರಡಕ್ಕೆ ಇಟ್ಟಿದ್ದೀನಿ. ಈಗ ನೋಡಿ ಲಾಕ್ ಮಾಡ್ತೀನಿ, ಇದ್ರೊಳಗಡೆ ರೆಡ್ ಕಲರ್ ಇದೆ ನೋಡು, ಇದು ಮೇಲ್ ಬಂದಾಗ ಕೂಗುತ್ತೆ ಒಳಗಡೆ.
ಹ್ಮ್.
ಇದೆಲ್ಲ ಮೇಲೆ ಬಂದಿದೆ, ಇದು ರೆಡ್ ಮೇಲೆ ಬಂದಿರುತ್ತೆ, ಇದು ನೋಡ್ಬೇಕು.
ಹ್ಮ್.
ಬೀಳಿಸ್ಬಿಟ್ಟೆ, ಏನಾಯ್ತು ಅನ್ಕೊಂಡೆ.
ಹೋಗಿದೆ ನೋಡಿ.
ಹ್ಞೂ.
ಓಕೆ, ಈಗ ಓಪನ್ ಮಾಡಲಾ?
ಹ್ಞೂ ಹ್ಞೂ.
ಓಪನ್ ಮಾಡ್ತೀನಿ ನೋಡಿ.
ನೋಡಿ ಫ್ರೆಂಡ್, ಟೈಮ್ ನೋಡ್ಕೊಂಡು 5 ನಿಮಿಷಕ್ಕೆ ಸ್ಟವ್ ಆಫ್ ಮಾಡಿದ್ರು ಫ್ರೆಂಡ್. ಬೇಳೆನೂ ಅಷ್ಟೇ ಅದುವಾಗ ತುಂಬಾ ಚೆನ್ನಾಗಿ ಬಂದಿದೆ ನೋಡಿ. ಒಂದು ಸುಮ್ಮನೆ ಹಂಗೆ ಮಸಾಲೆ ಸಾಕು, ನುಣ್ಣಗಾಯಿತು, ತುಂಬಾ ಚೆನ್ನಾಗಿದೆ. ಒಗ್ಗರಣೆ ಹಾಕೊಬೋದು, ಬೇಕಾದ್ರೆ ಒಂದು 2 ಸ್ಪೂನ್ ಎಣ್ಣೆ ಹಾಕು, ಇಲ್ಲ ತುಪ್ಪ ಹಾಕು, ನಾವು ಒಗ್ಗರಣೆ ಹಾಕೊಬೋದು. ಮತ್ತು ಈ ಪಾತ್ರೆ ಸಾಮಾನು ತೊಳೆಯೋದ್ರಲ್ಲೂ ಅಷ್ಟೇ, ನಾವು ನಾರು ತಗೊಂಡು ಉಜ್ಜಬೇಕು ಆ ಥರ ಏನೂ ಇಲ್ಲ. ಕೈಯಲ್ಲಿ ಸುಮ್ಮನೆ ಹಂಗೆ ಸೋಪು ಅಂಡ್ ಹತ್ಕೊಂಡು ಸುಮ್ಮನೆ ಹಂಗೆ ಕೈಯಲ್ಲೇ ತೊಳೆದ್ರೆ ಸಾಕು, ಅಷ್ಟು ನೀಟಾಗುತ್ತೆ. ಮತ್ತು ಎಣ್ಣೆ ಜಿಡ್ಡೆ ಆಗಲಿ ಇದು ಆಗಲಿ ಯಾವ ರೀತಿಯೂ ಉಳ್ಕೊಳ್ಳಲ್ಲ, ಯಾವ ರೀತಿಯೂ ಇಲ್ಲ ಇದರಲ್ಲಿ. ಸಾಂಬಾರು ಮಾಡಿದ ಅದೇ ಪಾತ್ರೆಯಲ್ಲಿ ಹಾಲು ಕಾಯಿಸಿನೂ ನೋಡ್ಸಿದ್ರು, ಯಾವುದೇ ರೀತಿ ಹಾಲು ಒಡೆದಿಲ್ಲ. ತುಂಬಾ ಚೆನ್ನಾಗಿದೆ ಫ್ರೆಂಡ್, ತುಂಬಾ ಬೆನಿಫಿಟ್ ಇದೆ ಇದರಿಂದ. ಅಷ್ಟೇ ಆರೋಗ್ಯಕ್ಕೂ ಒಳ್ಳೆಯದು ಅಂತ ಇದ್ದಾರೆ. ಅದಕ್ಕೆ ತುಂಬ ಕಣ್ಮುಂದೆ ನೋಡಿದ್ನಲ್ಲ, ಇಷ್ಟ ಆಯಿತು. ನಾನು 2 ಪಾತ್ರೆ ತೊಗೋತಾ ಇದ್ದೀನಿ. ನಿಮಗೂ ಇಷ್ಟ ಆದರೆ ತಗೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹೇಗಿದೆ ಅಂತ ತಿಳಿಸಿ. ನೋಡಿ, ಎಲ್ಲ ತಗೊಂಡು ನಾವು ಪಾತ್ರೆ ತೊಗೋತಾ ಇದ್ದೀವಲ್ಲ, ನಮ್ಮನೆ ಡೆಮೋ ಮಾಡಿದ್ದೀವಿ ಅಂತೆಲ್ಲ ಫುಲ್ ನಮ್ಮ ಡೀಟೇಲ್ಸ್ ಎಲ್ಲ ತೊಗೋತಾ ಇದ್ದಾರೆ. ಅದು ತುಂಬಾ ಚೆನ್ನಾಗಿತ್ತು ಫ್ರೆಂಡ್, ಮಾಡಿದ್ದೀವಲ್ವಾ. ಯಾಕೆ ಎಲ್ಲರಿಗೂ ಎಲ್ಲ ಮನೇಲೂ ಒಂದು ಪೇಸ್ಟ್ ಶುಗರ್ ಅನ್ನೋದು ಇದ್ದೇ ಇರುತ್ತೆ. ಆ ಶುಗರ್ ಇದಕ್ಕೆ ಎಣ್ಣೆ ತುಪ್ಪ ನಾವು ಜಾಸ್ತಿ ಇದು ನಮ್ಮ ಕೈಗಳು ಗೊತ್ತಲ್ಲ, ಸ್ವಲ್ಪ ಜಾಸ್ತಿ ಜಾಸ್ತಿನೇ ಹಾಕ್ತೀವಿ. ಇಂಥದ್ರಲ್ಲಿ ಅಡುಗೆ ಮಾಡಿ ಸ್ವಲ್ಪ ನಾವು ತಿನ್ನಲೇಬಾರ್ದು ಅಂತ ಹೇಳಿ ಬೇಕಾದ್ರೆ.